ಜಾನಪದ ಗೀತೆಗಳನ್ನ ಹೇಳಬಲ್ಲ ಒಂದು ಸಾಮರ್ಥ್ಯವುಳ್ಳಂತಹ ವ್ಯಕ್ತಿ ಶ್ರೀಯುತ ಗೋಪಾಲ್ ಕಾನಳ್ಳಿ. ಹಾಗೆ ಸಾಕಷ್ಟು ಜಾನಪದ ನೃತ್ಯಗಳನ್ನ ಉಳಿಸಿ ಬೆಳೆಸಿ ಸಿದ್ದಾಪುರಕ್ಕೆ ಕೀರ್ತಿಯನ್ನ ತಂದ.
ನಮಸ್ಕಾರ ವೀಕ್ಷಕರೇ, ನಾವು ಒಂದು ವಿಶೇಷವಾದ ವ್ಯಕ್ತಿ ನಿಮಗೆ ಪರಿಚಯ ಮಾಡುವ ಸಂದರ್ಭ. ಇವರು ಗೋಪಾಲ್ ಸರ್ ಕಾನಳ್ಳಿ. ಇವರು ಜಾನಪದ ಕಲೆಯಲ್ಲಿ ತಮ್ಮನ್ನು ಹಲವಾರು ವರ್ಷಗಳನ್ನು ತೊಡಗಿಕೊಂಡಿದ್ದಾರೆ. ಜೊತೆಗೆ ಹಲವಾರು ಜನಗಳಿಗೆ ಜಾನಪದ ಕಲೆಯನ್ನು ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಡೋದ್ರ ಮೂಲಕ ಹೆಸರುವಾಸಿಯಾದಂಥವರು ಗೋಪಾಲ್ ಕಾನಳ್ಳಿ ಅವರು. ಅವ್ರಿಗೆ ಹೇಗೆ ಈ ಕಲೆಯಲ್ಲಿ ಇಂಟ್ರೆಸ್ಟ್ ಬಂತು, ಎಷ್ಟು ವರ್ಷಗಳ ಕಾಲ ಇದನ್ನು ನಡ್ಸ್ಕೊಂಡು ಹೋಗ್ತಿದ್ದಾರೆ ಅನ್ನೋದನ್ನು ಅವರ ಪರಿಚಯ ಮೂಲಕ ಮಾತಾಡ್ಸೋಣ. ಮೊದಲನಾಗಿ Malenadu Media YouTube channel ನಿಮಗೆ ಸ್ವಾಗತ.
ಹಾಂ, ನಮಸ್ಕಾರ ಸರ್.
ನಿಮ್ಮ ಪರಿಚಯ ನಮ್ಮ ವೀಕ್ಷಕರೇ ತಿಳಿಸ್ಕೊಳ್ಬೇಕು.
ನನ್ನ ಹೆಸರು ಗೋಪಾಲ್ ಕಾನಳ್ಳಿ ಅಂತೇಳಿ. ಸಿದ್ದಾಪುರ ತಾಲೂಕಿಂದ ಕಾನಳ್ಳಿ ಊರಿನವನು. ನನ್ನ ತಂದೆ ರಾಮ, ತಾಯಿ ವರದ. ನನ್ನೊಂದು ಚಿಕ್ಕ ಫ್ಯಾಮಿಲಿ. ನನಗೆ ಈ ಇಂಟ್ರೆಸ್ಟ್ ಬರಲಿಕ್ಕೆ ಮೂಲ ಕಾರಣ ನನ್ನಲ್ಲಿ ನಮ್ಮೂರಲ್ಲಿ ಮೊದಲು ಹಾಡ್ತಿದ್ದಂಥ ಹಿರಿಯರು ಹಾಡ್ತಿದ್ದಂಥ ಈ ಭಜನೆ, ಅದರಿಂದ ನಮಗೆ ಈಗ ಕಲೆ ಅನ್ನೋದು ಹುಟ್ಟುಕೊಳ್ತು.
ಹ್ಞೂ
ಜೊತೆ ನನ್ನೊಂದು ಸಂಘ ಇತ್ತು. ಆ ಸಂಘ ಮೊದಲು ಹುಟ್ಟಿದ ಒಂದಿಷ್ಟು ಗುರುಗಳಿದ್ದಾರೆ, ಅವರಿಂದ ಸಂಘ ಬೆಳೀತಾ ಬಂತು.
ಹ್ಞೂ ಹ್ಞೂ
ಅದನ್ನು ನಮ್ಮ ಮಡಿಲಿ ಹಾಕ್ತಾರೆ. ಈಗ ನಾವು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಿದ್ವಿ. ನಮ್ಮ ಈ ಉದ್ದೇಶ ಏನು ಕೇಳಿದ್ರೆ ಜನಪದವನ್ನು ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನುವಂಥದ್ದು. ಈಗೆಲ್ಲ ನಶಿಸಿ ಹೋಗ್ತಿರುವಂಥ ಕಲೆಗಳಲ್ಲಿ ಜನಪದ ಕೂಡ ಒಂದು.
ಹ್ಞೂ ಹ್ಞೂ ಹೌದು.
ಆದರೆ ಈ ಹೊಸ ಪೀಳಿಗೆಗೆ ಜನಪದವನ್ನು ಹೇಳಿ ಅದನ್ನು ಉಳಿಸುವ ಪ್ರಯತ್ನವನ್ನು ಮಾಡಬೇಕು ಅಂತ ಅದೆಲ್ಲ ತನ್ನಿಂದ ರೂಢಿಯಾಗಿ ಇವತ್ತು ಇಲ್ಲಿವರೆಗೆ ಮತ್ತು ಮತ್ತೆವರೆಗೆ ಇದೆ ಅಂತ.
ಸುಮಾರು ಯಾವ ವಯಸ್ಸಿಂದ ನಿಮ್ಗೆ ಅದ್ರ ಬಗ್ಗೆ ಒಂದು ಒಲವು ಮೂಡ್ತು ಅಂತ ಹೇಳ್ಬೋದಾ?
ಈ ಜನಪದ ಅಂತಂದರೆ ಅದರಲ್ಲಿ ಮುಖ್ಯವಾಗಿ ನಾವು ಮೊದಲೇ ಹೇಳಿದೆ, ನನಗೆ ಪ್ರೈಮರಿಲಿ ಈ ನಮ್ಮೂರಲ್ಲಿ ಭಜನೆ ಹೇಳ್ತಿದ್ದಕ್ಕಾಗಿ ನಾನು ತನ್ನಿಂತಾನೇ ಅದು ನನಗೆ ರೂಢಿ ಆಯಿತು.
ಹ್ಞೂ ಹ್ಞೂ ನೀವು ಭಜನೆ ಹೇಳುವಾಗ ನೀವು ಅದರಲ್ಲಿ ತೊಡಸ್ಕೊಳ್ತೀರಾ?
ಹಾಂ ಹಾಂ ರೂಢಿ ಅದು ಒಂದು ಅದ್ರ ಜೊತೆಗೆ ತೋರಿಸ್ಕೊಂಡೆ.
ಹಾಂ ಹಾಂ ಹಾಂ
ಆನಂತರ ನನಗೆ ಪ್ರೈಮರಿಲಿ ರತ್ನಾವಿಯಾಜಿ ಅಂತೇಳಿ ನಮ್ಮ ಶಿಕ್ಷಕರು, ಪ್ರಾಥಮಿಕ ಶಿಕ್ಷಕರು, ಅವ್ರು ನನಗೆ ನಾನು ಹಾಡು ಹೇಳೋದು ನಿಮ್ಮೂರಲ್ಲಿ ಭಜನೆ ಮಾಡ್ತಾರೆ, ನೀವು ಹಾಡಬೇಕು ಅಂತ ಹೇಳಿ ಮೊದಲೊಂದು ಹಾಡು ಹೇಳಿಸಿದ್ರು ನನಗೆ.
ಓಕೆ. ಹ್ಞೂ
ಅದು ಪ್ರತಿಭಾ, ಆವಾಗ ಪ್ರತಿಭಾ ಕಾರಂಜಿ ಎಲ್ಲ ಇರ್ತಿತ್ತು, ಅವಾಗ ಹಾಡಿಸಿದ್ರು.
ಹ್ಞೂ
ಆ ಪ್ರತಿಭಾ ಕಾರಂಜಿಲಿ ಒಂದು ಹಾಡು ಏನು ಅಂದರೆ ಈ ದಾಸರ ಪದವನ್ನು ಹಾಡಿದ್ದೆ, ಅವ್ರು ಹಾಡಿಸಿದ್ರನ್ನ, ಅದು ನನ್ನ ಮೊದಲ ಹಾಡು.
ಹ್ಞೂ ಹ್ಞೂ
ಅಷ್ಟ ನಂತರ ಈ ಪ್ರತಿಭಾ ಕಾರಂಜಿಯಲ್ಲಿ ಜನಪದ ಗೀತೆ ಅದೆಲ್ಲ ಹಾಡ್ತಾ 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 ಅದೇ ಮುಂದುವರ್ಕೊಳ್ತಾ ಬಂತು ಅಂತ.
ಸುಮಾರು ಎಷ್ಟು ವರ್ಷಗಳ ಕಾಲ ಈ ಜನಪದ ಕಲೆಯನ್ನು ನಡ್ಸ್ಕೊಂಡು ಬರ್ತಾ ಇದ್ದೀರಾ?
ಜನಪದ ಕಲೆ ಅಂದರೆ ನನಗೆ ಸುಮಾರು ಈಗ ಒಂದು ಇಪ್ಪತ್ತೈದು ವರ್ಷ ಆಗ್ತಾ ಬಂತು.
ಹ್ಞೂ ಹ್ಞೂ ಹ್ಞೂ
ಇಪ್ಪತ್ತೈದು ವರ್ಷಗಳಿಂದ ಈ ಜನಪದ ಕಲೆಯನ್ನು ಮಾಡ್ತಾ ಬಂದಿದ್ದೆ ಅಂತ ಆಗಿದೆ ಹಿಂಗೆ ಸುಮಾರು.
ಹ್ಞೂ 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 ಸೊ ಯಾವ್ಯಾವ ರೀತಿ ಜನಪದ ಕಲೆಗಳು ಹಲವಾರು ಕಲೆಗಳು ಇದಿದೆ, ಆದರೆ ಯಾವ್ಯಾವ ಪ್ರಕಾರಗಳು ನೀವು ಮೈಗೂಡಿಸ್ಕೊಂಡಿದ್ರೆ ಹೇಳ್ಬೋದಾ?
ಹಾಂ, ಜನಪದ ಕಲೆ ಅಂತಂದ್ರೆ ನಮ್ಮ ನಮ್ಮ ತಂಡದವರೇ ನಾವು ಮಾಡ್ಕೊಬಂದ ಎಲ್ಲ ಪ್ರಕಾರಗಳು ಸುಮಾರು. ಈಗ ಕೋಲಾಟ ಆಗಿರ್ಬೋದು, ಸೋಬಾನೆ ಪದ ಆಗಿರ್ಬೋದು, ಗೀಗಿ ಪದ ಆಗಿರ್ಬೋದು, ಲಾವಣಿ ಆಗಿರ್ಬೋದು, ಸಣ್ಣಾಟ, ದೊಡ್ಡಾಟ, ವೀರಗಾಸೆ, ಜನಪದ ನೃತ್ಯ, ಇವೆಲ್ಲ ಪ್ರಕಾರಗಳನ್ನು ನಾವೆಲ್ಲ ನನ್ನ ಟೀಮ್ ಅವರು ಕೂಡ ನನ್ನ ಜೊತೆಗೆಲ್ಲ ಎಲ್ಲ ಕಲ್ತ್ಕೊಂಡು ಅದನ್ನು ಪ್ರಸ್ತುತಪಡಿಸ್ತಾ ಇದ್ದೇವೆ.
ಹ್ಞೂ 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 ನಿಮಗೆ ಇದಕ್ಕೆ ಅಂತ ಕಲ್ಸೋದಕ್ಕೆ ಯಾರು ಒಬ್ಬರು ಗುರುಗಳಿದ್ದಾರೆ ಅಥವಾ ನೀವೇ ಹೇಗೆ ಕಲ್ತ್ರೆ ಹೇಗೆ ಅದ್ರ ಬಗ್ಗೆ ಹೇಳ್ಬೋದಾ?
ಇದೆಲ್ಲ ನೋಡ್ಕೊಂಡು ಬಂದಿರೋದು. ಈಗ ಮೊದಲೇನು ಕೇಳಿದ್ರೆ ಈ ನಮ್ಮೂರಲ್ಲಿ ಸಂಘವನ್ನು ಕಟ್ಟಿದ್ರು, ಚೌಡೇಶ್ವರಿ ಯುವಕ ಸಂಘ ಅಂತ ಸಂಘವನ್ನು ಕಟ್ಟಿದ್ರು.
ಹ್ಞೂ ಹ್ಞೂ
ಅಲ್ಲಿ ಮುಖ್ಯವಾಗಿ ಪರಮೇಶ್ವರ ಅಂತ ಹೇಳಿ, ಪರಮೇಶ್ವರದ ಪ್ರಭಾಕರ, ಆಮೇಲೆ ಪರಶುರಾಮ, ಅಶೋಕ, ಇವರೆಲ್ಲರುಗಳು ಏನು ಮಾಡಿದ್ರು, ಮೊದಲು ಸಂಘವನ್ನು ಕಟ್ಟಿದ್ರು.
ಹ್ಞೂ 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 ಹ್ಞೂ
ಕೆ ಟಿ ರವಿ ಅವರೆಲ್ಲ ಸಂಘವನ್ನು ಕಟ್ಟಿದ್ರು.
ಓಕೆ. ಹ್ಞೂ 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 ಹ್ಞೂ
ಅವ್ರು ನಮ್ಮ ಫೌಂಡೇಶನ್ ಹಾಕೊಟ್ಟಾಗ ಅವ್ರು ನೋಡಿ ನಾವು ಕಲ್ತ್ವಿ, ಅವರು ಮತ್ತೆಲ್ಲ ನೋಡಿದಾಗ ಅವ್ರು ಕಲಿತ್ರು, ಅವ್ರು ನೋಡಿ ನಾವು ಕಲ್ತ್ಕೊಳ್ತಾ ಬಂದ್ವಿ.
ಹ್ಞೂ ಹ್ಞೂ
ನಮಗೆ ಪ್ರತ್ಯಕ್ಷ ಗುರುಗಳು ಅಂತಂದ್ರೆ ಇವರೇ. ನಾವು ಸಂಗೀತ ಕ್ಲಾಸಿಗೆಲ್ಲ ಎಲ್ಲೂ ಹೋಗ್ಲಿಲ್ಲ, ನನ್ನ ಟೀಮ್ ಅವರು ಕೂಡ ಎಲ್ಲೂ ಹೋಗ್ಲಿಲ್ಲ.
ಹ್ಞೂ ಓಕೆ.
ಅವರೇ ಮೂಲಕ ಕಲ್ತು ಇವತ್ತು ರಾಜ್ಯ ಅಂತಾರಾಷ್ಟ್ರೀಯದಲ್ಲೂ ಕೂಡ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಹಾ ಅನುಕೂಲ ಆಯಿತು ಅನ್ನೋ ನಾನು ಅನ್ಕೊಂತೀವಿ.
ಹೌದು, ಓಕೆ. ಹಾಂ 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 ಹ್ಞೂ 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 ಸೊ ಈಗ ನೀವು ಹೇಳ್ತಿದ್ದೀರಾ ಕೆಲವು ರಾಜ್ಯ ಅಂತಾರಾಜ್ಯಗಳು ಎಲ್ಲೆಲ್ಲೆಲ್ಲ ಪ್ರದರ್ಶನ ಕೊಟ್ಟಿದ್ದೀರಾ ನೀವು ಪ್ರ- ಅಂತ ಹೇಳ್ಬೋದಾ?
ನಮ್ಮ ಕರ್ನಾಟಕ ರಾಜ್ಯ ಅಂದ್ರೆ ತುಂಬ ತುಂಬ ಕಡೆ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಈ ಹೊರ ರಾಜ್ಯ ಅಂತ ಬಂದಾಗ ಮಹಾರಾಷ್ಟ್ರ, ಈ ಕೇಂದ್ರ ಸರ್ಕಾರದ ಯೋಜನೆ ಅಡಿ ಈ ಕರ್ನಾಟಕವನ್ನು ಪ್ರತಿನಿಧಿಸಿ ಸುಗ್ಗಿ ಕುಣಿತ, ಹಾಲಕ್ಕಿ ಸುಗ್ಗಿ ಕುಣಿತವನ್ನು ಪುರುಷೋತ್ತಮ್ ಗೌಡ ಎನ್ನುವಂಥ ಕಾರವಾರದ ಬಂಟದೇವ ಯುವಕ ಸಂಘದ ಅಧ್ಯಕ್ಷರಿದ್ದಾರೆ.
ಹ್ಞೂ ಹ್ಞೂ
ಅವರು ಜನಪದ ಅಕಾಡೆಮಿಯ ಸದಸ್ಯರು ಕೂಡ ಇದ್ದಾರೆ.
ಓಕೆ. ಹ್ಞೂ ಹ್ಞೂ
ಅವರ ಮಾರ್ಗದರ್ಶನದಲ್ಲಿ ಅವರ ಜೊತೆ ನಾವು ಮಹಾರಾಷ್ಟ್ರದ ಔರಂಗಾಬಾದ್, ನಾಸಿಕ್ ಮುಂತಾದ ಕಡೆ ಸುಮಾರು ಮೂರು ದಿನಗಳ ಕಾಲ ಅಲ್ಲಿ ಕಾರ್ಯಕ್ರಮವನ್ನು ನೀಡಿದೆವು.
ಓಕೆ.
ಅಲ್ಲಿ ಹದಿನ ಸುಮಾರು ಹದಿನಾರು ರಾಜ್ಯಗಳು ಕಾರ್ಯಕ್ರಮವನ್ನು ಅಲ್ಲಿ ನೀಡಿದ್ವು. ಆ ರಾಜ್ಯದಲ್ಲಿ ನಮ್ಮದು ಕೂಡ, ಅದರಲ್ಲಿ ಉತ್ತರ ಕನ್ನಡ ಕೂಡ ಒಂದು ಕಾರ್ಯಕ್ರಮ ನೀಡಿತು ಅನ್ನೋದು ನಮ್ಗೆ ಇನ್ನೂ ಖುಷಿ.
ಹ್ಞೂ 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 ತಂಡ ಎಷ್ಟು ಜನ ಅಲ್ಲಿ ನಿಮ್ಮ ತಂಡದಲ್ಲಿ ಇದ್ದಾರೆ ಹೇಳ್ಬೋದಾ?
ನನ್ನ ತಂಡದ ಹೆಸರು ಚೌಡೇಶ್ವರಿ ಯುವಕ ಸಂಘ ಅಂತೇಳಿ. ಚೌಡೇಶ್ವರಿ ಯುವಕ ಸಂಘದಲ್ಲಿ ಸುಮಾರು ಈಗ ಮೂವತ್ತೆಂಟು ಜನ ಪ್ರಸ್ತುತ ಇದ್ದಾವೆ.
ಹ್ಞೂ ಹ್ಞೂ
ಮೂವತ್ತೆಂಟು ಜನನೂ ಕೂಡ ಎಲ್ಲ ಪ್ರಕಾರದಲ್ಲೂ ಪರಿಣಿತರೆ.
ಹ್ಞೂ ಹ್ಞೂ
ಅಂದರೆ ಪರಿಣಿತರ ಅವ್ರಿಗೆ ಗೊತ್ತಿದ್ದನ್ನ ನಾವು ನಾವು ಕಲಿತಾ ಹೊಸದಾಗಿ ಕಲ್ತ್ಕೊಳ್ತಾ ಎಲ್ಲೇ ಕಾರ್ಯಕ್ರಮಕ್ಕೆ ಹೋಗ್ಬೇಕಿದ್ರು ಕೂಡ ನಾವು ಎಲ್ಲರಿಗೂ ಏನು ವಿಚಿತ್ರ, ನಮಗೆ ದೊಡ್ಡ ಸಮಸ್ಯೆ ಏನು ಕೇಳಿದ್ರೆ ಈಗ ಬೇರೆ ಕಡೆ ಆದರೆ ಈ ಜಾನಪದ ಕಾರ್ಯಕ್ರಮ ಅಂದ ತಕ್ಷಣ ಸ್ವಲ್ಪ ಮೂಗು ಮುರಿಯೋರು ಇದ್ದಾರೆ.
ಹ್ಞೂ
ಬಟ್ ನನ್ನ ಟೀಮಲ್ಲಿ ಹಂಗಲ್ಲ, ಪ್ರತಿಯೊಬ್ಬರು ಕೂಡ ಜನ ಈಗ ಒಂದು ಪ್ರೋಗ್ರಾಮ್ ಕೊಡೋಕೆ ಹೋಗೋಣ ಅಂತ ಹೇಳಿ ಹೇಳಿದ್ರೆ ಆರು ಗಂಟೆ ಹೇಳ ನಾವು ಪ್ರೋಗ್ರಾಮ್ ಏಳು ಗಂಟೆಗಿದೆ, ಆರು ಗಂಟೆಗೆ ಹೇಳಿದ್ರೆ ರೆಡಿನೇ.
ಹೌದು. ಹ್ಞೂ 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 ಹ್ಞೂ
ನಾವು ಸಮಸ್ಯೆ ಏನು ಕೇಳಿ ಕರ್ಕೊಂಡು ಹೋಗ್ಬೇಕಿದ್ರೆ ನಮಗೆ ಕಷ್ಟ ಆಗುತ್ತೆ. ಮತ್ತು ಈ ಪ್ರೋಗ್ರಾಮಿಗೆಲ್ಲ ನಾವು ಜಾನಪದ ಕಲೆ ಉಳಿಸ್ಬೇಕು ಅನ್ನೋ ಕಾರಣದಿಂದಾಗಿ ನಾವು ಜಾಸ್ತಿ ಸಂಭಾವನೆ ಏನು ಪಡೆಯೋದಕ್ಕಿಂತ ನಮ್ಮ ಪರಿಚಯವನ್ನು ಅವ್ರಿಗೆ ಮಾಡ್ಕೊಳ್ಬೇಕು, ಕಲೆಯನ್ನು ಉಳಿಸ್ಬೇಕು ಅನ್ನೋದು ನನ್ನ ಟೀಮಿನ ಮುಖ್ಯ ಉದ್ದೇಶ.
ಹೌದು. ಹ್ಞೂ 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 ಆ ಕಲೆಯನ್ನು ಬೆಳೆಸೋದು. ಹ್ಞೂ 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 ಹ್ಞೂ
ಅದು ನಿರಂತರವಾಗಿ ನಡೀತಾ ಇದೆ. ಮತ್ತು ಇನ್ನೂ ವಿಶೇಷ ಏನು ಕೇಳಿದ್ರೆ ನನ್ನ ಟೀಮಿಂದು ಉತ್ತರ ಕನ್ನಡ ಜಿಲ್ಲೆಗೆ ಸುಮಾರು ಹದಿನೈದು ವರ್ಷಗಳ ಕಾಲ ಬರದೇ ಇರುವಂತಹ ಕೋಲಾಟ ಮತ್ತು ಸಣ್ಣಾಟ ಏನು ಪದ ಇದೆಯಲ್ಲ, ಅದು ಯೋಜನಾ ಮೇಳದಲ್ಲಿ ಎರಡು ಸಾವಿರದ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಸಾಲಲ್ಲಿ ನನ್ನ ಜಿಲ್ಲೆ ಉತ್ತರ ಕನ್ನಡಕ್ಕೆ, ಅದರಲ್ಲೂ ಸಿದ್ದಾಪುರಕ್ಕೆ ಅದು ಪ್ರಥಮ ಸ್ಥಾನ ಬಂದು ಇವತ್ತಿಗೂ ರಾಜ್ಯ ಮಟ್ಟದಲ್ಲಿ ಸಿದ್ದಾಪುರ ತಾಲೂಕು ಉತ್ತರ ಕನ್ನಡ ಜಿಲ್ಲೆಯನ್ನು ಗುರುತಿಸಿದಂಥ ಕೀರ್ತಿ ಚೌಡೇಶ್ವರಿ ಯುವಕ ಸಂಘದ ದೊಡ್ಡ ಸಾಧನೆ ಅಂತ ಹೇಳಲಿಕ್ಕೆ ಇಷ್ಟಪಡೋದು.
ಹ್ಞೂ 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 ಸಾಧು ಅಂತ ಹೇಳ. ಹಾಂ ಹಾಂ.
ಅದು ನನ್ನ ಟೀಮ್ ಅವರೆಲ್ಲ, ನಾನು ಒಬ್ಬನೇ ಅಲ್ಲ, ಗೋಪಾಲ್ ಕಾನಳ್ಳಿ ಒಬ್ಬನೇ ಇಲ್ಲ, ಅವನ ಜೊತೆಗೆ ಈ ಮೂವತ್ತೆಂಟು ಜನ ಟೀಮು ಅಂತಂದರೆ ಮೂವತ್ತೇಳು ಜನ ಕೂಡ ನನ್ನ ಹಿಂದೆ ಇದ್ದಾರೆ.
ಹ್ಞೂ ಹ್ಞೂ. ಹಾಂ ಹಾಂ. ಟೀಮ್ನ. ಹಾಂ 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 ಹಾಂ.
ಅವರಿಂದ ಚೌಡೇಶ್ವರಿ ಯುವಕ ಸಂಘ ಇವತ್ತಿನವರೆಗೆ ಇಷ್ಟು ಬೆಳೀತಾ ಇದೆ.
ಹಾಂ ಹಾಂ ಹಾಂ.
ಜೊತೆಗೆ ಹಲವಾರು ಹಿಂಗೆ ಆಕಾಶವಾಣಿ ಕಾರ್ಯಕ್ರಮಗಳಾಗಿರ್ಬೋದು, ವಾರ್ತಾ ಇಲಾಖೆ ಕಾರ್ಯಕ್ರಮ ಆಗಿರ್ಬೋದು, ಕೃಷಿ ಎಲ್ಲ ಸಂಬಂಧಪಟ್ಟ ಕಾರ್ಯಕ್ರಮ ಸುಮಾರು ಮೂರು ಸಾವಿರಕ್ಕಿಂತ ಹೆಚ್ಚು, ಮೂರುವರೆ ಸಾವಿರಕ್ಕಿಂತ ಹೆಚ್ಚು ಬೀದಿ ನಾಟಕಗಳನ್ನು ಕರ್ನಾಟಕ ರಾಜ್ಯದಂತ ಮಾಡ್ತಾ ಬರ್ತಾ ಇದ್ದೀವಿ.
ಹ್ಞೂ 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 ಹ್ಞೂ. ಓಕೆ. ಹ್ಞೂ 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 ಹ್ಞೂ.
ಈ ಆಕಾಶವಾಣಿ ಕಾರ್ಯಕ್ರಮ, ಆಕಾಶವಾಣಿ ಭದ್ರಾವತಿ, ಶಿವಮೊಗ್ಗ, ಕಾರವಾರ ಇಲ್ಲೂ ಕೂಡ ಎಲ್ಲ ಕೂಡ ಪ್ರದರ್ಶನವನ್ನು ಕೊಟ್ಟಿದ್ದೇವೆ ನಾವು.
ಹಾಂ ಹಾಂ. ಹ್ಞೂ, ಅಲ್ಲೆಲ್ಲ ನಿಮ್ಮ ಪ್ರದರ್ಶನ ಕೊಟ್ಟಿದ್ದೀರಾ? ಹ್ಞೂ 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 ಹ್ಞೂ.
ಈ ಜೊತೆಗೆ ಹೆಂಗೆ ಕೆಲವೊಂದಿಷ್ಟು ಜನಪದವನ್ನು ಕಲಿಸುವುದನ್ನು ಕೂಡ ಮಾಡ್ತಾ ಇದ್ದೇವೆ.
ಓ, ಮ- ಈ ಚಿಕ್ಕ ಮ- ಮ- ಬೇರೆಯವರಿಗೆ ನೀವು ಅದ್ರ ಬಗ್ಗೆ ಕಲೆನೂ ಪ್ರಸ್ತುತ ಹೇಳ್ಕೊಡ್ತಿದ್ದೀರಾ?
ಹಾಂ ಹಾಂ ಪ್ರಸ್ತುತ ಅಂದರೆ ನಾನು ಸದ್ಯ ಏನು ಕೇಳಿದ್ರೆ ಕೋಲ್ಚಿರ್ಸಿ ಕಾಲೇಜಲ್ಲಿ ಇತಿಹಾಸ ಉಪನ್ಯಾಸಕನಾಗಿ, ಅತಿಥಿ ಉಪನ್ಯಾಸಕನ ಕೆಲಸವನ್ನು ಮಾಡ್ತಾ ಇದ್ದೆ.
ಓಕೆ. ಹಾಂ ಹಾಂ
ನನ್ನ ಸ್ಟೂಡೆಂಟ್ಸಿಗೆ ಈಗ ಜನಪದನ ಉಳಿಸಬೇಕು ಅನ್ನೋ ಕಾರಣದಿಂದಾಗಿ ಅವರಿಗೂ ಕೂಡ ಇದನ್ನು ಕಲಿಸ್ಕೊಡುವಂಥದ್ದಾಗಿರುವುದು, ಅವ್ರು ಹೇಳ್ಕೊಟ್ಟು ಮತ್ತು ನಾಳೆ ನಮ್ಮ ಕಾಲೇಜಲ್ಲಿ ಏನಾದ್ರು ಕಾರ್ಯಕ್ರಮ ಆದರೆ ಮಕ್ಕಳು ಜನಪದ ಗೀತೆಯನ್ನು ಹಾಡೋದು, ಅಥವಾ ಯಾವುದೋ ಒಂದು ಕಾರ್ಯಕ್ರಮ ನನ್ನ ಟೀಮಲ್ಲಿ ಕರ್ಕೊಂಡೋಗಿ ಯಾವುದೇ ಅವರಿಂದ ಏನು ಸಂಭಾವನೆ ಪಡಿದೇನೆ ಕಾರ್ಯಕ್ರಮ ಕೊಟ್ಟು ಜನಪದ ಇಂಟ್ರೆಸ್ಟ್ ಬರುವಾಗೆ ಮಾಡೋದು ಮಾಡ್ತಾ ಇದ್ದೀವಿ.
ಹಾಂ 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 ಹಾಂ. ಹ್ಞೂ ಹ್ಞೂ
ಜೊತೆಗೆ ನೀವು ನೋಡಿರ್ತೀರಿ, ಈ ಪ್ರಾಥಮಿಕ ಶಾಲೆ ಶಿಕ್ಷಕರಿಗೆ ಡೊಳ್ಳು ಕುಣಿತವನ್ನು ಕಲಿಸಿ ಅದು ರಾಜ್ಯ ಮಟ್ಟದಲ್ಲಿ ಕೂಡ ಪ್ರದರ್ಶ ಉತ್ತಮ ಜಿಲ್ಲಾ ಮಟ್ಟದಲ್ಲಿ ಆಯ್ಕೆಯಾಗಿ ರಾಜ್ಯ ಮಟ್ಟದಲ್ಲೂ ಕೂಡ ಉತ್ತಮ ಪ್ರದರ್ಶನವನ್ನು ನೀಡಿತು.
ಹ್ಞೂ. ಓಕೆ. ಹಾಂ ಹಾಂ, ನೀವೇ ಅದಕ್ಕೆ ಟ್ರೈನಿಂಗ್ ಕೊಟ್ಟಿರ್ತೀರ?
ಅದಕ್ಕೆ ನಮ್ಮ ನಾವು ಕೊಟ್ಟಿದ್ದು ಹಾಂ ತಂಡ ಟ್ರೈನಿಂಗ್ ಕೊಟ್ಟಾಗಿತ್ತು.
ನಿಮ್ಮ ತಂಡನೇ ಟ್ರೈನಿಂಗ್ ಕೊಡ್ತದೆ. ಓಕೆ. ಹೋ ಹೋ ಹೋ.
ಅದು ಒಂದು ವ್ಯವಸ್ಥಿತವಾಗಿ ಅವರು ಕೂಡ ತುಂಬ ಚೆನ್ನಾಗಿ ಕಲಿತು ಒಳ್ಳೆ ವ್ಯವಸ್ಥಿತವಾಗಿ ಡ್ಯಾನ್ಸ್ ಕೂಡ ಮಾಡಿದರು, ಎಲ್ಲ ಕಡೆ ಹೆಸರು ಕೂಡ ಮಾಡಿಕೊಂಡ್ರು ಅವರು.
ಹಾಂ ಹಾಂ. ಈಗ ಆಧುನಿಕ ಯುಗದಲ್ಲಿ ಜನಪದ ಕಲೆ ಅನ್ನೋದು ಸ್ವಲ್ಪ ನಶಿಸ್ತಾ ಇದೆ, ಸ್ವಲ್ಪ ಅದ್ರ ಬಗ್ಗೆ ಜನ ಯುವ ಜನತೆ ಸ್ವಲ್ಪ ಇಂಟ್ರೆಸ್ಟ್ ತೋರಿಸೋ ಕಡಿಮೆ ಆಗ್ತಿದೆ ಅಲ್ವಾ?
ಹಾಂ ಹೌದು ಹೌದು.
ಆ, ಅದ್ರ ಬಗ್ಗೆ ಈಗ ಇವಾಗಿನ ಯುವಕರಿಗೆ ಆಗಲಿ ಯಾರಿಗಾದ್ರೂ ನೀವೊಂದು ವೀಕ್ಷಕರಿಗೆ ಆ ಒಂದು ಸಣ್ಣ ತುಣುಕು ಮೂಲಕ ಯಾವ್ದಾದ್ರು ಒಂದು ಜನಪದ ಕಲೆ ನಮಗೆ ಮಾಡಿ ತೋರಿಸ್ಬೋದಾ?
ಅಲ್ಲ, ಖಂಡಿತ ತೋರಿಸ್ಬೋದು. ಈಗಿನ ಜನಸಮುದಾಯ ಹೆಂಗೆ ಕೇಳಿದ್ರೆ ಮೊಬೈಲ್ ಬಿಟ್ಟು ಹೊರಗೆ ಬರಲ್ಲ. ಈಗ ನಾವು ಈಗ ನಾವು ಯಾವುದೇ ಒಂದು ಮದುವೆ ಮನೆ ಆದರೆ ಆ ಮದುವೆ ಮನೆಯಲ್ಲಿ ಮೊದಲೇನಾಗಿತ್ತು ಕೇಳಿದ್ರೆ ಈ ಸೋಬಾನೆ ಪದ ಶಾಸ್ತ್ರಗಳೆಲ್ಲ ಮಾಡ್ತಾ ಇದ್ರು.
ಹೌದು ಹೌದು ಹೌದು. ಹಾಂ. ಹೌದು.
ಈಗ ಸೋಬ ಮದುವೆ ಮನೆ ಅಂತ ಬಂದರೆ ನಾವು ಸೋಬಾನೆ ಪದ ಹಾಡೋದನ್ನ ಬಿಟ್ಟು ಯಾವುದೋ ಫಿಲಮ್ ಸಾಂಗ್ ಹೇಳ್ಕೊಳ್ತಾನೋ ಸಾಂಗ್ ಹೇಳ್ಕೊಂಡು ಅದು ನಡೀತಾ ಇರ್ತವೆ.
ಅದು ಅರ್ಥ ಇಲ್ಲದೆ ಇದ್ದ ಸಾಂಗ್ಗಳೇ ಒಟ್ಟು ಡ್ಯಾನ್ಸ್ ಮಾಡ್ಲಿಕ್ಕೆ ಆಗ್ಬೇಕಂತ ಸಾಂಗ್ಗಳು.
ಆದರೆ ಮೊದಲೆಲ್ಲ ಈ ಅಜ್ಜಿಯರೆಲ್ಲ ಹಾಡ್ತಾ ಇದ್ರು. ಈಗ ಅಜ್ಜಿಯರು ತಲೆಮಾರು ಹೆಂಗೆ ಹೋಗ್ತಾ ಇದೆಯೋ ಈ ಜನಪದನು ಹಾಗೆ ಹೋಗ್ತದೆ, ಸೋಬಾನೆ ಪದಗಳು ಕೂಡ ಹಂಗೆ ಹೋಗ್ತಿದ್ದಾವೆ.
ಹಾಂ ಹೌದು. ಹ್ಞೂ
ಆದರೆ ನನ್ನ ಟೀಮು ಏನು ಮಾಡ್ತಿದೆ ಕೇಳಿದ್ರೆ, ಕೆಲವು ಸರಿ ಮದುವೆ ಮನೇಲಿ ನನ್ನೂರಲ್ಲಾಗಿರ್ಬೋದು, ಯಾರೋ ನಮ್ಮ ರಿಲೇಷನ್ ಮನೆಗೆ ಹೋದರೆ ನಾವು ಹುಡುಗರು ಸೋಬಾನೆ ಪದವನ್ನು ಹಾಡ್ತೇವೆ.
ಹ್ಞೂ.
ಅವ್ರಿಗೆ ಪರಿಚಯ ಅದು ಅಲ್ಲಿಯವರು ಹೆಂಗಸರಿಗೆ ಸ್ವಲ್ಪ ಈ ಮಹಿಳೆಯರು ಎಲ್ರಿಗೂ ಒಂದು ಸ್ವಲ್ಪ ಕೆಲವು ಹಾಂ ಹಾಂ ಹೇಳ್ಬಿಡ್ತೇವೆ.
ಓಕೆ. ಹಾಂ, ಅವ್ರು ಏನು ಕೇಳಿದ್ರು ನೀವಾಗೆ ಪ್ರಿಪೇರ್ ಆಗಿ ಹೇಳ್ಬಿಡ್ತೀರಾ? ಹಾಂ.
ನಮ್ಗೆ ಆ ಟೈಮಲ್ಲಿ ಸ್ವಲ್ಪ ಸ್ವಲ್ಪ ರೂಢಿ ಮಾಡ್ಕೊಂಡು ಈಗ ಅಂತ ಈ ಸೋಬಾನೆ ಪದ ಅಂತ ಬಂದಾಗ ಮದುವೆ ಮನೇಲಿ ಜವಳಿ ಅಂತ ಬಂದಾಗ ಅವರಿಗೆ ಈ ಬಳುವಳಿ ಅಂತ ಕೊಡ್ತಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಆ ಬಳುವಳಿ ಸಂಬಂಧಪಟ್ಟಿದ್ದು ಸೋಬಾನೆ ಪದ ಅಂತ ಬಂದರೆ ಇದು ಅಂಗಳ ಎದುರಿಗೆ ಕುಂಬಳ ಗಿಡ ಹುಟ್ಟಿ ತಂಗ್ಯಮ್ಮ ಕೇಳಾಳೆ ಬಳುವಳಿ ಸೋಬಾನವೇ, ತಂಗ್ಯಮ್ಮ ಕೇಳಾಳೆ ಬಳುವಳಿ ಸೋಬಾನವೇ, ತಂಗ್ಯಮ್ಮ ಕೇಳಿದಳೆ ಬಳುವಳಿಯ ಭಾಗ್ಯವ, ಮಹಾರಾಜರ ಮನೆಗೆ ಬಳಸಕೆ ಸೋಬಾನವೇ.
ಹ್ಞೂ
ಸಿದ್ದಾಪುರ ಪೇಟೆಯಲ್ಲಿ ಪೆಟ್ಟಿಗೆ ಬಂದೈದವೆ, ಕೊಂಡು ಕೊಡಿಸಪ್ಪ ಬಳುವಳಿ ಸೋಬಾನವೇ, ಕೊಂಡು ಕೊಡಿಸಪ್ಪ ಬಳುವಳಿ ಸೋಬಾನವೇ, ಕೊಂಡರೆ ಕೊಡಿಸಪ್ಪ ಬಳವಳಿಯ ಭಾಗ್ಯವ, ಮಹಾರಾಜರ ಮನೆಗೆ ಬಳಸಕೆ ಸೋಬಾನವೇ. ಈ ಥರ ಹೀಗೆ ಬಳುವಳಿ ಏನು ಕೊಡಬೇಕಿದೆ, ಪೆಟ್ಟಿಗೆ ಆಗಿರ್ಬೋದು, ದೀಪ ಆಗಿರ್ಬೋದು, ಗಿಂಡಿ ಆಗಿರ್ಬೋದು, ತಿರುಗೆ ಮಣೆ ಆಗಿರ್ಬೋದು, ಇವೆಲ್ಲ ಸೇರ್ಕೊಂಡು ಅವಾಗ ಹಾಡ್ತಾ ಇದ್ರು.
ಹ್ಞೂ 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 ಹ್ಞೂ
ಹಾಡು ಹಾಡಿ ಅದಕ್ಕೆ ಆ ಕಡೆ ಹುಡುಗನ ಕಡೆ ಬೇರೆ.
ಹಿಂದಿನ ಜನಗಳು ವಯಸ್ಸಾದ್ರೂ ಸ್ವಲ್ಪ ಈ ಹಾಡುಗಳನ್ನ ಬಳಸ್ತಿದ್ರು ಮೊದಲಿನ ಇದರಲ್ಲೇ.
ಬಹ ಈಗಿನವ್ರು ನಾವು ಅಜ್ಜಿನ ಕೇಳಿದ್ರು ಕೂಡ ಅವ್ರು ಕೆಲವು ಸರಿ ಏನು ಕೇಳಿದ್ರು, ಕೆಲವರು ಅಜ್ಜಿರು ನಾಚಿಕೆ, ನಾವೇ ನಾವು ಅದರಲ್ಲೂ ಏನೋ ಅವ್ರು ಉಳಿಸ್ಬೇಕು ಅಂದ್ರೆ ರೆಕಾರ್ಡಿಂಗ್ ಮಾಡ್ಕೊಳ್ಳಿ ಮೊಬೈಲ್ ಹಿಡ್ಕೊಂಡ್ವಿ ಅಂದರೆ ಅವ್ರು ಸುಮ್ಮ ಸುಮ್ಮನೆ ಅಡ್ಕೆ ಹೇಳ್ಕೊ ಸುಲಿಬೇಕಿದ್ರೆ ಹೇಳ್ತಾ ಬರ್ತಾರೆ, ಈ ನೆಟ್ಟಿ ಮಾಡ್ಬೇಕಾದ್ರೆ ಹೇಳ್ತಾ ಬರ್ತಾರೆ.
ಅಜ್ಜಿ ಕೇಳಿ ಸ್ವಲ್ಪ ಹಾಡ್ತಾರೆ ಅದ್ರಲ್ಲಿ. ಹ್ಞೂ ಹೌದು. ಹಾಂ, ಇನ್ನೂ ಸ್ವಲ್ಪ. ಹೌದು ಹೌದು ಹೌದು,
ಆದರೆ ನಾವು ಮೊಬೈಲ್ ಹಿಡ್ಕೊಂಡ್ವಿ ಅಂತಂದರೆ ಆ ಹಾಡು ಮಾಡ್ತದೆ ಮರ್ಯಾದೆ.
ಸ್ವಲ್ಪ ಹಿಂಚುತ್ತಾರೆ. ಹೌದು.
ಅಂಟಿಕೆ ಪಿಂಟಿಕೆ ಅಂತ ಕೇಳಿರ್ತೀರಿ.
ಹ್ಞೂ ಹ್ಞೂ
ಅಂಟಿಕೆ ಪಿಂಟಿಕೆ ಅಂದ್ರೆ ಹಬ್ಬ ಹಾಡೋ ಪದ ಅಂತ ಅದು ಪ್ರಸ್ತುತ ಕರೆಸ್ಕೊಳ್ಳುವಂಥದ್ದು.
ಹೌದು. ಹಾಂ ಹೌದು
ಈ ನಾವೇನು ಮಾಡಿ, ಬಂದಾನೋ ಬಲವಿಂದ್ರ ರಾಜ, ಬಂದಾನೋ ನಮ್ಮ ರಾಜಕ್ಕೆ, ಬಲವಿಂದ್ರ ಬಂದು ಬಾಗ್ಲಾಗೆ ನಿಂದು ಕಲ್ಲಂತ ಮಳೆಯ ಸುರಿಸ್ಯಾನೋ, ಬಂದಾನೋ ಬಲವಿಂದ್ರ ರಾಜ, ಬಂದಾನೋ ನಮ್ಮ ರಾಜಕ್ಕೆ, ಅಡಿಕೆಯ ರಾಶಿ ಮೆಟಿ ಬಂದ ಬಲವಿಂದ್ರ ನಮ್ಮ ರಾಜಕ್ಕೆ ಸುವಲಾಲಿ, ಬಂದಾನೋ ಬಲವಿಂದ್ರ ರಾಜ, ಬಂದಾನೋ ನಮ್ಮ ರಾಜ್ಯಕ್ಕೆ. ಈ ಅಂಟಿಕೆ ಪಿಂಟಿಕೆ ಪದ ಈಗ ಅದರಲ್ಲೂ ಈ ದೀಪಾವಳಿ ಟೈಮಲ್ಲಿ ಪ್ರತಿಯೊಬ್ಬರ ಮನೆಗೂ ದೀಪ ಕೊಡುವಂಥ ಪದ್ಧತಿ ಇತ್ತು.
ಹೌದು ಹೌದು ಹೌದು.
ಈಗ ಕೆಲವು ಸರಿ ಈಗೆಲ್ಲ ಅದನ್ನ ಕೆಲವರು ಹುಡುಗರು ಬಳಸ್ಕೊಳ್ತಾರೆ, ಇನ್ನು ಕೆಲವರು ಮೊಬೈಲ್ ಬಿಟ್ಟು ಹೊರಗೆ ಬರಲ್ಲ.
ಹ್ಞೂ
ಆ ಆಗ್ಬಿಟ್ಟಿದೆ ಈಗ.
ಅದು ಈಗ ಕೆಲವೊಂದು ಹಳ್ಳಿಗಳಲ್ಲಿ ಇದೆ, ರಾತ್ರಿ ಸಂಜೆ ಟೈಮೆಲ್ಲ ಬೆಂಕಿ ಹಾಡು ಅಂತ ಹಾಡ್ಕೊಂತ ಮನೆ ಮನೆಗೂ ಹೋಗಿ ಹಾಡುವಂತ.
ಹಾಂ, ಈಗ ಅದು ಬಿಂಗಿ ಪದವನ್ನ ಈಗ ನಾವು ಹಳ್ಳಿಲಿ ಏನಂತ ಕರಿತೇವೆ, ಬಿಂಗಿ ಪದ ಅಂತ ಕರಿತೇವೆ.
ಹ್ಞೂ ಹೌದು.
ಅದು ಪುಸ್ತಕ ಭಾಷೆಯಲ್ಲಿ ಅಂಟಿಕೆ ಪಿಂಟಿಕೆ ಪದ ಅಂತ ಕರಿ, ಅದು ಇವ ಎಲ್ಲ ಕಡೆ ಇದೆ.
ಅಂಡಿಕೆ ಪಿಟಿಕೆ. ಓಕೆ. ಹಾಂ ಹಾಂ
ಅದ್ರಲ್ಲಿ ಕೆಲವು ಕಡೆ ಕೇಳಿದ್ರೆ ಒಂದು ವಾರ ಒಂದು ವಾರ ಹದಿನೈದು ದಿನ ಈ ಥರ ನಡೀತಾ ಇದೆ.
ಹದಿನೈದು ದಿವಸ. ಹೌದು, ನಡೀತಾ ಇರ್ತದೆ. ಹೌದು.
ಅಲ್ಲಿ ಅವ್ರು ಬರುವಂಥ ಅಲ್ಲಿ ಕೊಡುವಂಥ ಈ ಅಲ್ಲಿ ಸ ಏನೋ ದುಡ್ಡು ಕೊಡೋದು ಕಡೆಗೆ, ಆದರೆ ಇವರು ಅದ್ರ ಉಳಿಸ್ಲಿಕ್ಕೆ ಏನೋ ಒಂದಿಷ್ಟು ಪ್ರಯತ್ನ ನಡೀತಾ ಇದೆ.
ಹಾಂ ಹೌದು ಹೌದು. ಹಾಂ ಪ್ರಯತ್ನ.
ಅದು ಹಾಗೆ ಉಳಿಬೇಕು.
ಹೌದು. ಹ್ಞೂ
ಅದು ಕೆಲವು ಸರಿ ಅದು ಇನ್ನು ಕೆಲವು ಸರಿ ಮುಂದೆ ಹಿಂಗೆ ಹೋದರೆ ಹೊಸ ತಳಿ ಒಂದು ಅಥವಾ ಯುವ ಜನಾಂಗ ಅದನ್ನು ರೂಢಿಸ್ಕೊಂಡ್ರೆ ಅದು ಉಳಿಯತ್ತೇನೋ.
ಹಾಂ ಹೌದು ಹೌದು.
ಆದರೆ ದೊಡ್ಡ ಸಮಸ್ಯೆಯನ್ನು ಕೇಳಿದ್ರೆ ಮೊದಲೆಲ್ಲ ಯುವಜನ ಮೇಳಗಳಿದ್ದು, ನಾವು ಈಗಾಗಲೇ ಹೇಳಿದೆ ಗೋಪಾಲ್ ಕಾನಳ್ಳಿ ಅಥವಾ ನಾವು ಚೌಡೇಶ್ವರಿ ಯುವಕ ಸಂಘ ಪರಿಚಯ, ಚೌಡೇಶ್ವರಿ ಯುವಕ ಸಂಘ ನಮ್ಮ ಸಿದ್ದಾಪುರದಲ್ಲಿ ಸುಮಾರು ನಾನು ಯುವಜನ ಮೇಳ ಅಥವಾ ಈ ಜನಪದ ಕಲೆ ನನಗೆ ಗೊತ್ತು ತಿಳುವಳಿಕೆ ಬಂದಾಗ ಸುಮಾರು ನಮ್ಮ ಸಿದ್ದಾಪುರ ತಾಲೂಕಲ್ಲಿ ಸುಮಾರು ಹದಿನೆಂಟರಿಂದ ಇಪ್ಪತ್ತು ಸಂಘಗಳಿದ್ವು.
ಹ್ಞೂ ಹ್ಞೂ ಮೊದಲು. ಹ್ಞೂ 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 ಹ್ಞೂ
ಇವತ್ತು ಬೆಳವಣಿಗೆ ಏನು ಈಶ್ವರ ಕಲಾ ಸಂಘ ಕಡಕೇರಿ, ತರುಣ ಭಾರತ ಯುವಕ ಸಂಘ ಅದಕ್ಕೆ ಕಡಕೇರಿ ಆಗಿದೆ. ಆಮೇಲೆ ಕೊಂಡ್ಲಿ ಟೀಮ್ ಆಗಿರ್ಬೋದು, ಹೂವಿನ ಮನೆ ಟೀಮ್ ಆಗಿರ್ಬೋದು, ಅಗ್ಗೇರಿ ಟೀಮ್ ಆಗಿರ್ಬೋದು, ಕೆಲವೇ ಕೆಲವು ಮಾತ್ರ ಅಂಬೇಡ್ಕರ್ ಇವೆಲ್ಲ ಕೆಲವೇ ಟೀಮ್ಗಳು ಮಾತ್ರ ಇದ್ದಾವೆ.
ಹ್ಞೂ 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 ಬಾ ಹೌದು. ಹ್ಞೂ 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 ಹ್ಞೂ
ಈ ನಮಗೆ ಪ್ರತಿ ಸರಿ ಇಲ್ಲ ಹೋದ ತುಂಬ ರಾಜ್ಯ, ಅದರಲ್ಲೂ ರಾಜ್ಯ ಮಟ್ಟದಲ್ಲಿ ಡೊಳ್ಳು ಕುಣಿತ ಪ್ರಥಮ ಸ್ಥಾನವನ್ನು ಪಡೆದಂತೆ ಇಲ್ಲಿ ಕೊಡಗೆ ಬಯಲಿನ ಟೀಮ್ ಆಗಿರ್ಬೋದು, ಅವೆಲ್ಲ.
ಓಕೆ.
ಆದರೂ ಒಂದು ಖುಷಿಯನ್ನು ಕೇಳಿದೆ ಯುವ ಜನಾಂಗ ಈ ಕನ್ನಡ ರಕ್ಷಣಾ ವೇದಿಕೆ ಅನ್ನುವಂಥದ್ದು ಒಂದು ಜನಪದ ತಂಡ ಒಂದು ಇದು ರಾಜ್ಯ ಮಟ್ಟದ ಡೊಳ್ಳು ಕುಣಿಸೋದ ಸ್ಪರ್ಧೆ ಮಾಡಿದ್ದಕ್ಕಾಗಿ ಈಗಿನ ಯುವಕರಿಗೂ ನಾವು ಒಂದು ಸ್ವಲ್ಪ ಅದ್ರ ಬಗ್ಗೆ ಅಂತ ಅಂದ್ರೆ ಹೊಸ ಸಂಘಗಳು, ಸರ್ಕಾರಗಳು ಇದ್ರ ಮೇಲೆ ಗಮನ ಕೊಟ್ವಿ ಅಂದರೆ
ಹ್ಞೂ ಹ್ಞೂ ಹಾಂ ಹಾಂ ಸ್ವಲ್ಪ ಹೌದು, ಅದ್ರ ಬಗ್ಗೆ ಇಂಟ್ರೆಸ್ಟ್ ಬರ್ತದೆ. ಹಾಂ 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 ಹೌದು, ಅವ್ರ ಪ್ರೋತ್ಸಾಹಗಳು ಜಾಸ್ತಿ ಆದಾಗ ಯುವಕರಿಗೂ ಸ್ವಲ್ಪ ಅದ್ರಲ್ಲಿ ಬರೋ ಇಂಟ್ರೆಸ್ಟ್ ಜಾಸ್ತಿ ಆಗ್ತದೆ.
ಹುಮ್ಮಸ್ಸಾಗತ್ತೆ. ಈ ಯೋಜನಾ ಮೇಳ ಬಿಟ್ಟು ಸುಮಾರು ಒಂದು ಏಳು ಎಂಟು ಆಯ್ತು, ಈಗ ಒಂದು ಆರು ಏಳು ವರ್ಷ ಆಗೋಯ್ತು.
ಹೌದಲ್ಲ?
ಆ ಯೋಜನಾ ಮೇಳಗಳಿರ್ತಿದ್ರೆ ಇದು ಜಾಸ್ತಿ ಒತ್ತು ಕೊಡ್ತಾ ಇದ್ರೇನೋ.
ಹ್ಞೂ ಹ್ಞೂ ಹೌದು, ಈ ಜನಪದ ಕಲೆಗಳು ನಶಿಸೋದಕ್ಕಿಂತ ಇನ್ನೂ ಸ್ವಲ್ಪ ಮುನ್ನೆಲೆ ಬರೋ ಚಾನ್ಸಸ್ ಇರ್ತಿತ್ತು.
ಹೌದೌದು. ಈಗ ಅಂದರೆ ಈಗ ಅದು ನೀವು ಫಿಲಮಲ್ಲಿ ನೋಡಿದಾಗ ಬೇರೆ ಬೇರೆದನ್ನು ಕಲಿತೀರಿ, ಆದರೆ ಜನಪದ ನೆಮ್ಮದಿಯನ್ನು ಕೊಡುತ್ತೆ, ನಮ್ಮ ಮಣ್ಣಿನ ಸಂಸ್ಕೃತಿಯನ್ನು ಉಳಿಸುವ ಕೆಲಸವನ್ನು ಮೂಲ ಅರ್ಥ ಇರುತ್ತೆ.
ಹ್ಞೂ ಹೌದು, ಮತ್ತು ಮೂಲ ಅರ್ಥ ಇರುತ್ತೆ ಅದರಲ್ಲಿ. ಹ್ಞೂ
ಅದನ್ನೆಲ್ಲ ನಾವೇನು ಮಾಡ್ತಾಯಿದೀವಿ, ಮರಿತಾ ಹೋಗ್ತಾ ಇದೀವಿ. ಈಗ ಆಧುನಿಕ ಜಗತ್ತಂತಾಯ್ತು, ಮೊಬೈಲ್ ಒಳಗೆ ಗೀಳೊಳಗೆ ಹೋಗ್ಕೊ ಹೋಗ್ತಿದ್ವಿ ನಾವು.
ಮರಿತಾ ಇದ್ದೀವಿ. ಹ್ಞೂ ಹೌದೌದು.
ಅದನ್ನು ಬಿಟ್ಟು ಅದು ಅನಿವಾರ್ಯ, ಮೊಬೈಲ್ ಅನಿವಾರ್ಯ, ಅದ್ರ ಜೊತೆಗೆ ಈ ಜನಪದ ಆಗಿರ್ಬೋದು, ಮೂಲ ಸಂಸ್ಕೃತಿ ನಾನು ಹೇಳ್ತೀನಿ, ಜನಪದ ಒಂದೇ ಹೇಳ್ತಿಲ್ಲ, ಮೂಲ ಸಂಸ್ಕೃತಿಯನ್ನು ರೂಢಿ ಮಾಡಿಕೊಂಡ್ರೆ ಈ ಜನಪದ ಆಗಿರ್ಬೋದು, ಯಕ್ಷಗಾನ ಆಗಿರ್ಬೋದು, ಇವೆಲ್ಲ ದೊಡ್ಡ ಆಟ ಸಣ್ಣ ಆಟ ಎಲ್ಲ ಪ್ರಕಾರಗಳನ್ನು ನಾವು ರೂಢಿಸ್ಕೊಂಡ್ವಿ ಅಂದರೆ ನಮ್ಮ ಪರಿಚಯ ನಾಲ್ಕು ಜನಕ್ಕಾಗತ್ತೆ.
ಹ್ಞೂ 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 ಹೌದು. ಹ್ಞೂ ಹ್ಞೂ ಹೌದು,
ಇವತ್ತು ಗೋಪಾಲ್ ಕಾನಳ್ಳಿನ ನೀವು ಕರೆದು ಮಾತಾಡ್ಸ್ತಿದ್ದೀರಿ ಅಂತ ಆದರೆ ಜನಪದ ಜನಪದ ನಾನು ಏನು ಮಾಡಿದಿನಕ್ಕಿಂತ ಜನಪದ ನನ್ನಲ್ಲಿ ಮಾಡಿಸ್ಕೊಂಡಿದ್ದು ಅದು ನನಗೆ ತುಂಬ ಹೆಮ್ಮೆ.
ನಿಮ್ಮಲ್ಲಿರೋ ಜನಪದ. ಹೌದು, ಜನಪದ ಕಲೆ ಮಾಡಿಸ್ಕ. ಹೌದು. ಹ್ಞೂ
ಈ ಎಲ್ಲೇ ಕಾರ್ಯಕ್ರಮ ಕೊಡೋದಿದ್ರು ಕೆಲವು ಸಲ ನನಗೆ ತುಂಬ ಜನ ಹೇಳೋದು ಹಂಗೆ, ನಿಮಗೆ ನಿನ್ನ ಕೋಲ್ಸಿಸಿ ಹಿಸ್ಟ್ರಿ ಲೆಕ್ಚರ್ ಅನ್ನೋದಕ್ಕಿಂತ ಯಾಕೆ ಜನಪದ ಕಲಾವಿದರು ಅಂತ ಹೇಳಿ ಕರೆಯೋದೇ ಗುರುತಿಸೋರು ಜನ, ನನಗೆ ಅದಿನ್ನೂ ಹೆಮ್ಮೆನೆ.
ಹ್ಞೂ ಕಲಾದ ಗುರುತಿಸೋದು ಜಾಸ್ತಿ. ಹೌದು ಹೌದು.
ಅಂದ್ರೆ ಆ ಸ್ಥಾನ ಕೊಟ್ಟಿದ್ದು ನನ್ನ ಜನಪದ, ನನ್ನೂರು ನನ್ನೂರು ಕಾನಳ್ಳಿ, ನನ್ನ ಸಂಘದ ಎಲ್ಲ ಸದಸ್ಯರು, ನನ್ನ ಗುರುಗಳು.
ಹ್ಞೂ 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 ಹ್ಞೂ
ನಾನು ಆಗಲೇ ಹೇಳಿದೆ, ಈ ಪರಮೇಶ್ವರ, ಪ್ರಭಾಕರ, ಅಶೋಕ, ಪರಶುರಾಮ, ಇವರೇನು ಮೊದಲು ಚೌಡೇಶ್ವರಿ ಯುವಕ ಸಂಘವನ್ನು ಕಟ್ಟಿದ್ರು.
ಕಟ್ ಬಳಸ್ತಾ
ಆ ಕಟ್ಟಿ ಬೆಳೆಸ ಅವರು ದಾರಿ, ಅವ್ರಂದ್ರೆ ಒಂದು ಗಿಡ ನೆಟ್ಟುಕೊಟ್ರು, ಗಿಡ ನೆಟ್ಟು ಫೌಂಡೇಶನ್ ಗಟ್ಟಿ ಮಾಡಿಕೊಟ್ರು, ನಾವು ಅಲ್ಲಿಂದ ಬೆಳೀತಾ ಬಂದ್ವಿ.
ಅವ್ರು ಹಾಕಿಕೊಟ್ಟ ದಾರಿ. ಹಾಂ ಹಾಂ ಬೆಳೀತಾ ಹೋಗ್ತೇವೆ ಮುಂದೆ.
ಈಗ ನಾನು ಏನೊಂದು ತಬಲಾ ಬಡಿತೆ, ಹಾಡು ಹೇಳ್ತೀನಿ, ಏನೇ ಅಂದ್ರೂ ಕೂಡ ಅವ್ರು ನನಗೆ ಕಲಿಸ್ಕೊಟ್ಟಿದ್ದು.
ಹಾಂ ಹಾಂ ಹ್ಞೂ ಓಕೆ.
ಇವತ್ತೊಂದು ಲಾವಣಿ ಹಾಡೋದಿದ್ರು ಅಷ್ಟೇ.
ಹ್ಞೂ
ಈಗ ಲಾವಣಿ ಅಂತಂದಾಗ ನೆನಪಾಯ್ತು, ನಾನು ಈಗ ನಾವು ಯಾವಾಗಲೂ ಈ ಹಾಡು ಅಂತ ಬಂದಾಗ ಈ ನಮಗೆ ಜಾಸ್ತಿ ಇದು ನಮಗೆ ಬಳಕೆ ಆಗುವಂಥದ್ದು.
ಹಾಂ ಬಳಕೆ ಆಗುವಂಥದ್ದಲ್ಲ. ಹೌದು ಹೌದು. ಹಾಂ
ಇದರಲ್ಲಿ ನಾನೊಂದು ನನಗೆ ಮೊದಲು ಹಾಡಿದ್ದು, ನಾನು ಹೇಳಿದ್ದು ಹಾಡು ಯಾವುದಂದ್ರೆ ಈ ಕಕ್ಕ ಬಿಕ್ಕಿ ಕಾರವಾರ ಹತ್ರ ಐತಿ ಹೊನ್ನವಾರ, ಪಾಳೆ ಒಂದು ಜಾರತೈತಿ ಬೆಂಗಳೂರಗ, ಪಾಳೆ ಒಂದು ಜಾರುದೈತಿ ಬೆಂಗಳೂರಗ, ಹೊನ್ನುಮಾರು ಕೋಲಾರ ಗಂಡು ಭೂಮಿ ಸಿದ್ದಾಪುರ, ಹೊನ್ನುಮಾರು ಕೋಲಾರ ಗಂಡು ಭೂಮಿ ಸಿದ್ದಾಪುರ, ನಿಮ್ಮ ಮುಂದ ಹಾಡ್ತಾನ ಈ ಗೋಪಾಲ, ನಿಮ್ಮ ಮುಂದ ಹಾಡ್ತಾನ ಈ ಗೋಪಾಲ.
ಹಾಂ
ಏಕಕ್ಕ ಬಿಕ್ಕಿ ಕಾರವಾರ ಹತ್ರ ಐತಿ ವನ್ನವಾರ, ಪಾಳೆ ಒಂದು ಜಾರುತೈತಿ ಬೆಂಗಳೂರಗ, ಪಾಳೆ ಒಂದು ಜಾರುತೈತಿ ಬೆಂಗಳೂರಗ. ಹೊನ್ನುಮಾರು ಕೋಲಾರ ಗಂಡು ಭೂಮಿ ಸಿದ್ದಾಪುರ, ನಿಮ್ಮ ಮುಂದ ಹಾಡ್ತಾನ ಈ ಗೋಪಾಲ, ನಿಮ್ಮ ಮುಂದ ಹಾಡ್ತಾನ ಈ ಗೋಪಾಲ. ಇದು ಅಂದ್ರೆ ನನಗೆ ನನ್ನ ಗುರುಗಳು ಮೊದಲು ಹೇಳ್ಕೊಟ್ಟಾಗ ಈ ತಬಲ ಬಡಿಯೋದು ಹೇಗೆ, ಹೇಳೋದು ಹೇಗೆ, ಅದೆಲ್ಲ.
ಹ್ಮ್ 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 ಹಾಗೆ ಸುಮ್ಮನೆ ಹಾಡೋದಕ್ಕೂ ಈ ತಬಲ ಬರ್ಸ್ಕೊಂಡು ಹಾಡೋದಕ್ಕೂ ಕೇಳೋದು ಇದು.
ಹಾ, ಈ ಸುಮ್ಮನೆ ಹೇಳ್ತಿದ್ರೆ ಕೆಲವೊಂದು ಹಾಡುಗಳಿಗೆ ಸುಮ್ಮನೆ, ಈಗ ನಾನು ಸೋಬಾನೆ ಪದ ಹಾಡಿದೆ, ಅದಕ್ಕೆ ಅದು ಹಾಗೆ ಹಾಡಬೇಕು.
ಹಾಂ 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 ಅದರದ್ದೇ ಲಯ ಬೇರೆ.
ಈಗ ಅಂಟಿಕೆ ಪಿಂಡಿಕೆ ನೀವಾಗಲೇ ಮಾತಾಡಿದ್ರಿ, ಅಂಟಿಕೆ ಪಿಂಡಿಕೆ ಯಾವತ್ತೂ ಯಾರು ಬಡಿಯೋದಿಲ್ಲ, ಅದಕ್ಕೆ ಹಾಡು ಹೇಳಿದೆ ಒಂದು ದೀಪ ಹಿಡ್ಕೊಳ್ತಾರೆ, ದೀಪ ಕೊಡೋ ಪದ್ಧತಿ.
ಹ್ಮ್ ಹೌದು ಹೌದು, ದಿಪ್ಪ ಹಿಡ್ಕೊಂಡು ಹಾಡ್ತಾ ಹೋಗ್ತಾರೆ. ಹೌದು. ಹಾಂ ಹ್ಮ್
ಆದರೆ ಆ ಹಾಡಲು ಅವರು ಬರೀ ಏನು ಬಡಿದೇ ಇದ್ರು ಕೂಡ ಜನಪದ ಗತ್ತು, ಆ ಮೂಲ ಸಂಸ್ಕೃತಿ ನಾವು ಕೇಳ್ತಾ ಇದ್ರೆ ಎಷ್ಟೋ ಮನೇಲಿ ಏನು ಕೇಳಿದ್ರೆ ಆ ಹಬ್ಬ ಹಾಡಕ್ ಬರ್ತಾರೆ, ಅಂಟಿಕೆ ಪಿಂಡಿಕೆ ಅದನ್ನ ಹಬ್ಬ, ಈ ಹಬ್ಬ ಹಾಡಿನ ಪದಕ್ಕೆ ಬರ್ತಾರೆ ಅಂತ ತುಂಬಾ ಜನ ಕಾಯ್ತಾ ಕೂತ್ಕೊಳ್ತಾರೆ.
ಗತ್ತು ಬರುತ್ತದೆ. ಹಾಂ ಹಾಂ ಹೌದು. ಹ್ಮ್ ಹೌದು, ಎರಡು ಗಂಟೆ ಬೆಳಗ್ಗೆ ಜಾವ ಟೈಮ್ ಬರ್ತಿರ್ತಾರೆ.
ಬರ್ಲಿಲ್ಲ ಮೂರು ಗಂಟೆ ಹಾ ಕಾಯುವಂತ ವ್ಯವಸ್ಥೆ ಇರ್ತದೆ,
ಹೌದು, ನಮ್ಮಲ್ಲಿ ಎಷ್ಟು ಜನ ಬರ್ತಿರ್ತಾರೆ, ಬಟ್ ಅದಕ್ಕಾಗಿ ಕಾಯ್ತಾ ಇರ್ತೀವಿ, ಬರ್ತಾರೆ ಹಾಡು ಹೇಳ್ತಾರೆ.
ಕಾಯ್ತಾ ಇರ್ತಾರೆ. ಅವ್ರಿಗೆ ಮತ್ತೊಂದಿಷ್ಟು ಕಡುಬು ಎಲ್ಲ ಹಬ್ಬದ ತಯಾರಿ ಕಡುಬು ಅದನ್ನೆಲ್ಲ ಇಟ್ಟುಕೊಂಡು ಅವ್ರಿಗೆ ಕಾಯುವಂಥದ್ದು ಇದೆ.
ಹೌದು. ಹ್ಮ್ ಹೌದು. ಹಾಂ ಹೌದು, ಕಾಯೋದು. ಹೌದು.
ಅದೆಲ್ಲ ಈಗ ಎಲ್ಲ ಸೇರ್ಕೊಂಡು
ಆದ್ರೆ ನಮ್ಮಲ್ಲಿ ಮೊದಲೊಂದು ಎಂಟು ಹತ್ತು ಟೀಮ್ ಬರ್ತಿತ್ತು, ಇವಾಗ ಅದ್ರ ಸಂಖ್ಯೆ ನೀವು ಹೇಳಿದಂಗೆ ಸ್ವಲ್ಪ ಕಡಿಮೆ ಆಗ್ತಾ ಏನೋ ಇದೆ, ಒಬ್ರು ಇಬ್ರು ಬರೋದಾಗ್ಬಿಟ್ಟಿದೆ ಅಷ್ಟೇ ಆಗ್ತದೆ ಈಗ.
ಆದ್ರೆ ನೀವು ಈಗ ಅಲ್ಲ ಈಗ ನೋಡ್ಕೊ ಬಂದ್ರೆ ಈ ಹುಡುಗರು, ಈಗ ನೀವು ಆ ಟೀಮ್ ಏನಿದೆ ಈಗ ನೀವು ಅಂಟಿಕೆ ಪಿಂಡಿನ ಬರ್ತೈತೆ, ದೀಪಾವಳಿ ಹಬ್ಬಕ್ಕೆ ಬಂತಲ್ಲ, ಆ ದೀಪಾವಳಿ ಹಬ್ಬದಲ್ಲಿ ಈ ಹಾಡೋರು ಅಂದ್ರೆ ಯಂಗ್ ಜ ಜನ್ರೇಷನ್ಗಿಂತ ವಯಸ್ಸಾದವರು ಇದ್ದಾರೆ.
ಹ್ಮ್ ಹ್ಮ್ ಬಂತು. ಹೌದು. ಹ್ಮ್ ಹ್ಮ್ ಹೌದು ಹೌದು
ನೀವು ಯಂಗ್ ಜನರಿಗೆ ಹಾಡು ಹೇಳ್ರಿ, ನೀವು ಯಾವ್ದಾದ್ರು ಕೇಳಿದ್ರೆ ಫಿಲಮ್ ಹಾಡು ಹೇಳ್ತಾರೆ. ಆದರೆ ಹಳಬ್ರು ಹಂಗಲ್ಲ, ಅವರು ಜನಪದ ಅಂದ್ರೆ ಹಂಗೆ ಜನರ ಬಾಯಿಂದ ಬಾಯಿಂದ ಹಾಡು, ಅವ್ರ ಬಾಯಿಂದ ಬಾಯಿಂದ, ಅವ್ರು ಯಾರು ಬರ್ದವರಲ್ಲ.
ಹೌದು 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 ಹೌದು.
ಈಗ ನಮ್ಮ ಅಜ್ಜಿ ಅಜ್ಜ ಅದು ಎಲ್ಲರೂ ಕೂಡ ಹಾ ಹಾ ಯಾರು ಬರ್ದಿಟ್ಟಿದ್ದಲ್ಲ, ಅವ್ರು ಹಾಡ್ತಾ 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 ರೂಢಿ ಆಗಿದ್ದು, ಅದು ನಾವು ಬೆಳೆಸ್ಕೊಳ್ತಾ ಹಾ ಹಾ ಜನಪದ ಆಯ್ತು ಬಂತು.
ಹ್ಮ್ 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 ಅವರು ಆ ತಲೆಮಾರಿಂದ ಹಾಡ್ಕೊಂತ ಬಂದಿಂದ ಮುಂದುವರ್ಸ್ಕೊಂಡು ಹೋಗ್ತಿದ್ದಾರೆ. ಹೌದು ಹೌದು, ಜನರಿಂದ ಜನ ಬಂದಿದೆ, ಜನಪದ ಆಯ್ತದು. ಹೌದು
ಈಗ ನಮ್ಮ ಚಂದ್ರಗುತ್ತಿ ಜೋಗಪ್ಪನವರು ಅವ್ರು ತೀರ್ಕೊಂಡ್ರು, ಅವ್ರು ರಾಜ್ಯ ಪ್ರಶಸ್ತಿ ಪ್ರಶಸ್ತಿ ಬಂತು.
ಹೌದು ಹೌದು. ಓಕೆ. ಹಾಂ ಹಾಂ.
ಅವ್ರ ಜೊತೆಗೆಲ್ಲ ಇದ್ದಾಗ ಅವ್ರಿಗೆ ನಾವು ತುಂಬ ಸಣ್ಣವರು ಅಂತ ಅವ್ರೇನಾಗ ನಮ್ಮ ಜೊತೆಗೆ ನಿಂತು ಕೂತ್ಕೊಂಡು ಮಾತಾಡ್ಬೇಕಿದ್ರೆ ಏ ಹಿಂಗೆ ಹೇಳಬೇಕು ಹಿಂಗೆ ಹೇಳಬೇಕು ಹೇಳ್ಕೊಡ್ತಾ ಇದ್ರು.
ಹ್ಞೂ ಹಾಂ ಹಾಂ. ಹ್ಞೂ ಹೇಳ್ಕೊಡ್ತಾ ಇದ್ರು. ಹಾಂ.
ಹಿರೇಮಠ ಸರ್ ಆಗಿರ್ಬೋದು ಅಂತ ನಮ್ಮ ಉತ್ತರ ಕನ್ನಡದ ಸುಕ್ರಿ ಬೊಮ್ಮಗೌಡ, ಇವರೆಲ್ಲರುಗಳು ಕೂಡ ಅವರು ನಮ್ಮ ಅವ್ರ ಮನೆಗೆ ಹೋದಾಗಲೂ ಅಷ್ಟೇ, ನಾವೇನು ಕಲಾ ಬೀದಿ ನಾಟಕ ಮಾಡೋಕೆ ಹೋದಾಗ ಅವ್ರನ್ನ ನಮ್ಗೆ ಕೂತು ಮಾತಾಡಿಸಿ ಇಂತಿಂಥ ಹಾಡು ಹೇಳ್ತಿದ್ರು ಅಂತ.
ಹ್ಞೂ ಹೌದು, ದೊಡ್ಡ ದೊಡ್ಡ ಕಲಾವಿದ್ರು ಅವರೆಲ್ಲ. ಹಾಂ. ಹ್ಞೂ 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 ಹ್ಞೂ
ಅಂದ್ರೆ ಅವರು ಅಷ್ಟು ಉತ್ಸಾಹ ಅವರಲ್ಲಿ ಅವೆಲ್ಲ ಇತ್ತು ಅಜ್ಜಿಯವರಲ್ಲಿ.
ಓಕೆ. ಹ್ಞೂ ಹ್ಞೂ ಹೌದು.
ಈಗಿನವ್ರು ನಾವು ಹಾಡ್ತೀವಿ ಅಂತಂದ್ರೆ ನಗೋದು ಜಾಸ್ತಿ, ಒಂದು ಜನಪದ ಹೇಳ್ತೀವಿ ಅಂತಂದ್ರೆ ನಗೋದು ಜಾಸ್ತಿ ಆಗ್ಬಿಟ್ಟಿದೆ ಅದು.
ಹಾಂ, ನಗ ಜಾಸ್ತಿ. ಹಾಂ.
ಈ ಟಿಂಕಲ್ ಮಾಡೋದು, ಕೋಲ್ ಎಲ್ಲ ಹಾಡುಗಳು ಕೋಲ್ ಜನಪದದಲ್ಲಿ ಇತ್ತು.
ಹ್ಞೂ ಹ್ಞೂ ಆ ಕಲೆ ಗೊತ್ತಿದ್ದನಿಗೆ ಅದ್ರ ಬಗ್ಗೆ ವ್ಯಾಲ್ಯೂ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇದ್ದವರು ಟಿಂಕಲ್ ಮಾಡೋರು ಇರ್ತಾರೆ.
ಹಾ ಯಾವ ನಗ ಆದ್ರೆ ಮೊದಲು ನಗ್ತಾರೆ, ಒಂದೆರಡು ಸರಿ ಹಾ ಒಂದೆರಡು ಸರಿ ಕೇಳೋದು, ಆಮೇಲೆ ಅವರೇ ಚಪ್ಪಳ ಹೊಡಿತಾರೆ.
ಹ್ಞೂ ಆ ಕೇಳೋದ್ನ ಅಲ್ಲ, ಈಗ ನೋಡಿ ನೀವು ಹೇಳಿದಾಗ ಕೇಳೋರಿಗೆ ಏನೋ ಒಂಥರ ಖುಷಿ ಆಗುತ್ತೆ.
ಹಾ ಹಾ ಹಾ
ವಿತ್ ಇದ್ರ ಮೂಲಕ ಬಂದಾಗ ಕೇಳೋದಕ್ಕೆ ಒಂದು ಸ್ವಲ್ಪ ಇಂಪಾಗಿರುತ್ತೆ. ಅದೇ ಫಿಲ್ಮ್ ಹಾಡುಗಳಿಗೂ ಇದು ಕೇಳೋದಕ್ಕೆ ಎಷ್ಟು ಡಿಫ್ರೆನ್ಸ್ ಇರುತ್ತೆ ನೋಡಿ.
ಹಾ ನೀವು ಮತ್ತೆ ಜನಪ ನನಗೆ ಗೊತ್ತಿದ್ದ ಹಾಗೆ ಜನಪದ ಕೆಲವು ಸರಿ ಜನಪದವನ್ನು ಹಾಡಬೇಕು ಅಂತಿದ್ರೆ ನೀವು ಸಂಗೀತವನ್ನು ಕಲಿಬೇಕು ಅಂತಿಲ್ಲ.
ಹ್ಞೂ ಹ್ಞೂ
ಅಂದರೆ ಒಂದು ಬೀಟ್, ನಾವೇನೋ ಒಂದು ಬೀಟ್ ತಾಳನೋ ಅದೊಂದು ಒಂದು ಬೀಟನ್ನು ಕಲ್ತ್ಕೊಂಡು ಲಯ ಒಂದು ಸ್ವಲ್ಪ ತಿಳ್ಕೊಂಡ್ರೆ ಹಾಡ್ತಾರೆ.
ಹಾಂ ಹಾಂ ಆ ಲಯ ಒಂದು ಸ್ವಲ್ಪ ಗೊತ್ತಿರ. ಹ್ಞೂ
ನಮ್ಮ ಯಾ ಈ ಜನಪದ ಹಳ್ಳಿಯವ್ರು ಯಾರು ಜನ ಸಂಗೀತವನ್ನು ಕಲ್ತವರೇ ಇಲ್ಲ.
ಕಲ್ತಿರಲ್ಲ.
ಜನಪದ ಲಾಭ ಏನು ಕೇಳಿದ್ರೆ ಅದು ಈಗ ಕರ್ನಾಟಕ ಸಂಗೀತ, ಸುಗಮ ಸಂಗೀತ ಅವೆಲ್ಲ ಕಲ್ತ್ಕೊಂಡ್ರೆ ಅದರದ್ದೇ ಒಂದು ಪ್ರಯತ್ನ ಬೇಕು.
ಹೌದು ಹೌದು. ಹಾಂ, ಅದಕ್ಕೆಲ್ಲ ಭಾಳ ವರ್ಷಗಳ ಪ್ರಯತ್ನ ಬೇಕು. ಹ್ಞೂ ಮತ್ತು ಕಂಠನೂ ಅಷ್ಟು ಚೆನ್ನಾಗಿರ್ಬೇಕು.
ಜನಪದನ ಹಾಂ ಹಾಂ ಚೆನ್ನಾಗಿರ್ಬೇಕು.
ಹ್ಞೂ
ಜನಪದ ನಮ್ದು ಈಗ ಹೆಂಗೆ ಧ್ವನಿ ಹೆಂಗೆ ಇದ್ರು ಜನಪದ ಸೆಟ್ ಆಗ್ಬಿಡೋದು, ಹೊಂದ್ಕೊಂಡು ಹೋಗತ್ತೆ.
ಎಂದು ಸೆಟ್ ಆಗ್ಬಿಡ್ತು.
ನಾವು ಕೋಲಾಟ ಎಲ್ಲ ಕುಣಿಬೇಕಿದ್ರೆ ಈ ನನ್ನ ಟೀಮ್ ಅವ್ರು ಏನು ಕೇಳಿದ್ರೆ ಈ ಹತ್ತು ಅಲ್ಲಿ ಎಂಟು ನಿಮಿಷದ ಕೋಲಾಟ ಇದ್ರೆ ಎಂಟು ನಿಮಿಷಕ್ಕೆ ನಾವು ಹತ್ತರಿಂದ ಹನ್ನೆರಡು ಸ್ಟೆಪ್ ಹೊಡಿತೇವೆ.
ಹೌದು ಹೌದು. ಹಾಂ ಹ್ಞೂ Okay.
Fast slow, fast slow.
ಹ್ಞೂ ಹ್ಞೂ
ತುಂಬ ಸರಿ ನಾವು ಸಿರಳಿಯಲ್ಲಿ ಒಂದು ಯೋಜನಾ ಮೇಳ ನಡೆದಿತ್ತು.
ಹ್ಞೂ ಹ್ಞೂ ಓ
ಯೋಜನಾ ಮೇಳ ನಡೆದಾಗ ಈಗಲೂ ನೆನಪಿದೆ, ಸ್ಟೇಜ್ ಮುರಿದೋಗಿತ್ತು ನಾವು ಕೋಲಾಟ ಬರೀ ಎರಡು ಸ್ಟೆಪ್ ಹೊಡೆದಾಗ. ಆದರೆ ಎಲ್ಲ ಹುಡುಗರು ಆ ಎನರ್ಜಿ ಅವಾಗ ಅಷ್ಟಿತ್ತು.
ಹಾಂ, ಎನರ್ಜಿ ಇತ್ತು. ಹೌದು.
ಅನ್ ಕೋಲಾಟ ಅಂದ್ರೆ ನಮಗೇನು ಆ ಟೈಮಲ್ಲಿ ವಿನ್ ಆಗಬೇಕು, ಅದೇ ತಲೆಯಲ್ಲಿ ಇರುತ್ತೆ, ಅದೇ ಸ್ಪೀಡಲ್ಲಿ ಹೊಡಿದ್ದು.
ಹಾಂ, ಆ ಹುರುಪಲ್ಲೇ ಸ್ವಲ್ಪ ಉಮೇದಲ್ಲೇ ಇರ್ತಿದ್ರು. ಹಾಂ ಹ್ಞೂ ಸುಸ್ತಾಗ್ಬಿಡುತ್ತೆ ಆಮೇಲೆ.
ಕುಣಿಯೋವರೆಗೆ ಏನೂ ಆಗಲ್ಲ, ಕುಣಿದಾದ್ಮೇಲೆ ಹೋಗಿ ಬಿದ್ಕೊಳ್ಳೋದು. ಆದರೆ ಆ ಕುಣಿಬೇಕಾದ್ರೆ ಎನರ್ಜಿ ನಾವು ಆ ಕೋಲಾಟದ ಗತ್ತೆ ಹಾಗೆ ಅದಕ್ಕೆ ವೇಷ ಕಟ್ಕೊಂಡಾಗ ಅದ್ರದ್ದು ಡೊಳ್ಳು ಕುಣಿತ ಡೊಳ್ಳು ಕುಣಿತ ಹಾಂ ಅದು ಹಾಂ ಅದ್ರ ಕಲ್ಪ ಬಾರ್ಸೇ ಇರೋದು.
ಗತ್ತೆ ಇರ್ತದೆ. ಹಾಂ, ಆಮೇಲೆ ಡೊಳ್ಳು ಕುಣಿತಾ ಇರ್ಬೋದು, ಅದು ಅಷ್ಟು ವೇ ವೇಟ್ ಇರ್ತದೆ, ಹೊತ್ಕೊಂಡು ಮಾ ಬಾರಿಸೋದು. ಆ ಟೈಮಲ್ಲಿ ಅವ್ರಿಗೆ ಅದ್ರ ಕಲ್ಪನೆ ಇರಲ್ಲ, ಬಾರಿಸ್ತಿರ್ತಾರೆ. ಹ್ಞೂ ಗೊತ್ತಾಗತ್ತೆ ನಿಮ್ಮದೇ ಚೆನ್ನಾಗಿ ಮಾಡಿದ್ರೆ ಅಂದಾಗ ಆ ಸುಸ್ತಲ್ಲಿ ಮರ್ತೋಗ್ಬಿಡುತ್ತೆ.
ಅದು ಮುಗಿದಾದ್ಮೇಲೆ ಗೊತ್ತಾಗೋದು. ಅಷ್ಟಾದ್ರೂ ಒಂದು ನೆಮ್ಮದಿ ಇರೋದು. ಯಾರೋ ಒಬ್ಬ ಬಂದು ಏ ತುಂಬ ಚೆನ್ನಾಗಿ ಹಾಡಿದ್ರಿ, ಚೆನ್ನಾಗಿ ಮಾಡಿದೆ ಅಂದಾಗ ಹಾಂ ನೀವು ದುಡ್ಡು ಕೊಡ್ತೀರೋ ಮತ್ತೇನು ಕೊಡ್ತೀರೋ ಅಲ್ಲಿ ಸಂಬಂಧ ಬರಲ್ಲ.
ಹಾಂ, ಗೊತ್ತಿಲ್ಲ. ಹೌದು ಹೌದು.
ಅಲ್ಲೇನು ಕೇಳಿದ್ರೆ ಒಂದು ಶಬಾಷ್, ಒಂದು ಬೆನ್ನು ತಟ್ಟಿದ್ರು ಎಲ್ಲ ಚೆನ್ನಾಗಿ ಹಾಡಿದ್ರಿ, ಚೆನ್ನಾಗಿ ಕಾರ್ಯಕ್ರಮ ಅಷ್ಟು ಮಾಡಿದ್ರೆ ಆ ಜನಪದ ಕಲಾವಿದ ನಾಳೆ ಇನ್ನೂ ಒಂದು ಹಾಡು ಹೇಳ್ತಾನೆ.
ಹಾಂ, ಪ್ರೋತ್ಸಾಹ ಮಾಡ್ತಾರಲ್ಲ, ಅದೇ ಮುಖ್ಯ. ಹಾಂ, ನೆನಪು.
ಅದು ಇಲ್ಲಿ ನೀಲಮ್ಮ ಕೊಂಡ್ಲಿ ಅಂತ ನಾವು ನೋಡ್ಕೊ ಬರ್ತೇವೆ, ಸಿದ್ದಾ ಇಲ್ಲಿ ಕೊಂಡ್ಲಿಯಲ್ಲಿ ಅವ್ರು ಒಬ್ಬರಿದ್ದಾರೆ.
ಓಕೆ ಓಕೆ. ಹಾಂ
ಅಮ್ಮ ಇವತ್ತಿಗೂ ಅಷ್ಟು ನಮಗೆ ಒಂದು ಹಾಡು ಹೇಳ್ಬೇಕಿದ್ರೆ ಅವ್ರ ಹಳೆ ಹಾಡೆಲ್ಲ ಸಿಕ್ಕಿದಾಗ ಹಾಂ ಮಾತಾಡೋಣ ಅಂತ ಹಾಡು ಹೇಳೋದು, ಇದು ಹಾಡು ಹೇಳೋಣ ಹೇಳೋಣ ಒಂದು ಅವ್ರದ್ದೇನು ಕೇಳಿದ್ರೆ ಈಗಲೂ ಉಳಿಸ್ಬೇಕು.
ಹ್ಞೂ ಹಾಂ
ಶನಿ ಕಥೆ ಹಾಡ್ತಾರೆ ಅವರು.
ಓಕೆ.
ಸಿದ್ದಾಪುರದಲ್ಲಿ ಮಹಿಳಾ ಶನಿ ಶನಿ ಕಥೆ ಹಾಡೋರು ಇಲ್ಲ ಅಂತಲ್ಲಿ ಅವ್ರು ಹಾಡ್ತಾರೆ.
ಹಾಂ ಹಾಂ
ಈ ಮಕ್ಕಳು ಮದುವೆ ಆಯಿತು, ಅವ್ರು ಹಾಡ್ಲಿಕ್ಕೆ ಬರ್ತಾರೆ, ಬಟ್ ಅವರ ಸಂಸಾರ ಬೇರೆ ಬೇರೆ ಇತ್ತು.
ಹಾಂ ಹಾಂ
ಆದರೆ ಯುವಕ ಯುವ ಜನತೆ ಜಾಸ್ತಿ ಹೊಂದ್ಕೊಂಡ್ರೆ ಜನಪದ ಕಲೆಯನ್ನು ಖಂಡಿತ ಉಳಿಸ್ಬೋದು.
ಹಾಂ ಉಳಿಸ್ಬೋದು
ಈಗ ಸಿದ್ದಾಪುರ ಅನ್ನುವಂಥದ್ದು ನನಗೊತ್ತು, ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ರಾಜ್ಯ ಮಟ್ಟದಲ್ಲಿ ಸಿದ್ದಾಪುರ ಅಥವಾ ಉತ್ತರ ಕನ್ನಡ ಜಿಲ್ಲೆ ಅನ್ನುವಂಥದ್ದು ಗುರುತು ಮಾಡ್ಕೊಂಡು ಬಂದಿದೆ. ಹಾಂ, ಈ ಎಲ್ಲದರಲ್ಲೂ ಗುರುತಿದೆ.
ಜಾನಪದ ಮೂಲಕ. ಹಾಂ
ಜನಪದ ಕೂಡ ಇನ್ನು ಹಿಂಗೆ ಬೆಳೆದ್ರೆ ಖಂಡಿತ ಮುಂದೊಂದು ದಿನ ಜಾನಪದ ಅಂತಂದ್ರೆ ಎಲ್ಲರೂ ತಿರುಗಿ ನೋಡುವಂಥದ್ದು.
ಹಾಂ ಹಾಂ ತಿರುಗುವಂಥ ಬರ್ಸಿ.
ಈಗೆಲ್ಲ ನಮ್ಮ ನಮ್ಮ ಬಾ ಕರ್ನಾಟಕದ ಹಲವಾರು ತುಂಬ ಖುಷಿಯನ್ನು ಕೇಳಿದ್ರೆ ಎಲ್ಲ ಸರ್ಕಾರಗಳು, ಇಂಥ ಸರ್ಕಾರ ಅಂತ ಹೇಳಲ್ಲ, ಎಲ್ಲ ಸರ್ಕಾರಗಳು ಈ ಮೆರವಣಿಗೆದಲ್ಲಿ ನಮ್ಮ ಮೈಸೂರು ದಸರಾದಲ್ಲಿ ಎಲ್ಲ ಜನಪದ ಕಲಾವಿದರಿಗೆ ಮೆರವಣಿಗೆಗೆಲ್ಲ ಬಳಸ್ಕೊಳ್ತಾರೆ.
ಹ್ಞೂ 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 ಹೌದು. ಹ್ಞೂ ಬಳಸ್ಕೊಂತ ಅವಕಾಶ ಕೊಡ್ತಾರೆ. ಹೌದು.
ಅವಕಾಶ ಕೊಟ್ಟಾಗ ಜನಪದ ಕಲೆ ಹಿಂಗಿತ್ತು ಅನ್ನುವಂಥದ್ದು, ಎಷ್ಟು ಪ್ರಕಾರಗಳಿದ್ದಾವೆ, ಒಂದೊಂದು ಜನಾಂಗಕ್ಕೂ ಒಂದೊಂದು ಪ್ರಕಾರದ ಅವ್ರವ್ರದ್ದೇ ಆದ ಒಂದಿಷ್ಟು ಕಲೆ ಇದ್ದಾವೆ, ಅವೆಲ್ಲ ಉಳಿತಾ ಬರ್ತವೆ ಅನ್ನುವಂಥದ್ದು.
ಹ್ಞೂ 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 ಹ್ಞೂ
ಅಂದರೆ ಮುಂದೆ ಆ ಸರ್ಕಾರ ಹೆಂಗೆ ಪ್ರೋತ್ಸಾಹ ಕೊಡ್ತಾ ಇರುತ್ತೋ ಅಷ್ಟು ಜನಪದ ಕಲೆ ಉಳಿತಾ ಹೋಗುತ್ತೆ.
ಹ್ಞೂ ಉಳಿತಾವೆ.
ಈಗ ಯಾವುದೋ ಒಂದು ಕಾರ್ಯಕ್ರಮ ನಡೆಸಬೇಕು, ಸರ್ಕಾರದ ಒಂದಿಷ್ಟು ಅನು ಅನುದಾನ ಇದೆ.
ಹ್ಞೂ
ಈ ಕನ್ನಡ ಸಂಸ್ಕೃತಿ ಇಲಾಖೆ ಯಾವಾಗಲೂ ನಮ್ಮ ಜೊತೆಗೆ ಇರುತ್ತದು.
ಹ್ಞೂ ಹಾಂ ಹ್ಞೂ ಹ್ಞೂ ಹಾಂ
ಆ ಥರ ಅನುದಾನ ಅದು ಯೂಸ್ ಮಾಡಿಕೊಂಡ್ರೆ ಖಂಡಿತ ಜನಪದ ಅನ್ನುವಂಥ ಜನಪದ ಉತ್ಸವ ನಡೀತವೆ, ಜನಪದ ಜಾತ್ರೆ ನಡೀತವೆ, ಅವೆಲ್ಲ ಎಲ್ಲ ರೀತಿಯಲ್ಲಿ ಬೆಳೆಸ್ಬೋದು ಅಂತ ನನ್ನ ಒಂದು.
ಎಲ್ಲ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ಬೋದು. ಹ್ಞೂ. ವರ್ಷಗಳ ಕಾಲ ಜನಪದ ಕಲೆಯನ್ನು ಬೆಳೆಸ್ತಾ ಇದ್ರೆ ತುಂಬ ಖುಷಿ ಆಗುತ್ತೆ.
ಹಾಂ,
ಹಾಗೆಯೇ ಒಂದು ಸಣ್ಣ ಇನ್ನೊಂದು ಸಣ್ಣ ಒಂದು ಹಾಡನ್ನು ನಮ್ಮ ವೀಕ್ಷಕರಿಗೆ ಹೇಳ್ಬೋದಾ?
ಅಡ್ಡಿಲ್ಲ, ಖಂಡಿತ.
ಹಾಂ
ಈಗ ನಾನು ಒಬ್ಬನೇ ಅದು ಜನಪದ ಕಲಾವಿದ ಅಂದರೆ ನಿಮಗೆ ಯಾರಾದರೂ ಕೂಡ ಅಷ್ಟೇ, ನೀವು ಹಾಡು ಹೇಳಿದ್ರೆ ಮತ್ತೊಂದು ಹಾಡು ಅವ್ರು ರೆಡಿನೇ ಇರ್ತಾರೆ.
ಹಾಂ ಹೌದು, ಅದು ಕೇಳೋದಕ್ಕೂ ಮತ್ತೆ ಇಂಪಾಗಿರುತ್ತೆ.
ಈಗ ಹಾಂ ಈಗ ನಾನು ಪ್ರಸ್ತುತ ಅಂದರೆ ಈಗ ಎಲ್ಲರೂ ನೀವು ಕೇಳ್ತಾ ಇರ್ತೀರಿ, ಈ ತುಂಬ ಚಾಲ್ತಿಯಲ್ಲಿರೋ ಒಂದು ಹಾಡು ಅಂತಂದರೆ ಒಂದು ಹಾಡಿದೆ ನೋಡಿ.
ಹಾಗಾಗಿ ಹ್ಞೂ ಹ್ಞೂ ಹ್ಞೂ.
ಬನ್ನಿ ಮುಡಿಯೋಣು ಬಾರ ಕೋಲು ಕೋಲ, ಚಿನ್ನ ತರೋಣು ಬಾರ ಕೋಲು ಕೋಲ ಕೋಲ, ಚಿನ್ನ ತರೋಣು ಬಾರ ಕೋಲು ಕೋಲ, ಬನ್ನಿ ಮುಡಿಯೋಣು ಬಾರ ಕೋಲು ಕೋಲ, ಚಿನ್ನ ತರೋಣು ಬಾರ ಕೋಲು ಕೋಲ ಕೋಲ, ಚಿನ್ನ ತರೋಣು ಬಾ ಕೋಲು ಕೋಲ. ಊರ ಸೀಮೆಯ ದಾಟಿ ಕಾಡ ಗಡಿಯನ್ನು ಸೇರಿ ನಾಡ ಸಂಪತ್ತು ತಿರಬನ್ನಿ, ಬನ್ನಿ ದೇವರ ಬನ್ನಿ ದೈವ ದೈವದ ಬನ್ನಿ, ಬನ್ನಿ ದೇವರ ಬನ್ನಿ ದೈವ ದೈವದ ಬನ್ನಿ, ನಾವು ಮುಡಿಯೋದು ನವ ಬನ್ನಿ, ನಾವು ಮುಡಿಯೋದು ನವ ಬನ್ನಿ, ಬನ್ನಿ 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 ಮುಡಿಯೋಣು ಬಾ ಕೋಲು ಕೋಲ, ಚಿನ್ನ ತರೋಣು ಬಾರ ಕೋಲು ಕೋಲ ಕೋಲ, ಚಿನ್ನ ತರೋಣು ಬಾ ಕೋಲು ಕೋಲ.
ವಾ, ಸೂಪರ್.
ಹೀಗೆ ಆ ಹಾಡುಗಳು ಕೇಳ್ತಾ ಇದ್ರೆ ಹಂಗೆ ಹೇಳ್ತಾ ಇದ್ರೆ ಹೇಳ್ಬೇಕು ಅನ್ಸುತ್ತೆ, ಕೇಳ್ತಾ ಇದ್ರೆ ಕೇಳಬೇಕು ಅನ್ಸುತ್ತೆ.
ಕೇಳೋದಕ್ಕೆ ಎಷ್ಟು ಇದಾಗುತ್ತೆ. ಹಾಂ, ಕೇಳ್ಬೇಕಂತದ್ದು ಅದ್ರಲ್ಲ ಸೊಗಡೇ ಆ ರೀತಿ.
ಆ ಜನಪದನೇ ಹಂಗೆ, ಹಾಂ, ಅದ್ರ ಕೇಳ್ತಾ ಇದ್ರೆ ಹಂಗೇನೆ.
ಹಾಂ
ಅರೆ ಆಸೆನೂ ಕೂಡ ಅದು ಇನ್ನು ಎಲ್ಲ ಹೊಸ ಜನತೆ ಕಲಿಸ್ಬೇಕು, ಬೆಳೆಸ್ಬೇಕು.
ಹಾಂ
ಮುಂದೊಂದು ದಿನ ಅಲ್ಲಿ ಅವರು ಜನಪದವನ್ನು ಉಳಿಸ್ಬೇಕಿದ್ರೆ ಎಲ್ಲೋ ಒಂದು ಕಡೆ ನೆನ್ಪಿಟ್ಕೋ, ಇವ್ರು ಕಲಿಸಿದ್ರಲ್ಲ ಅಷ್ಟಿದ್ರೆ ಸಾಕು, ಅದರಲ್ಲಿ ತೃಪ್ತಿ ಇದೆ.
ಹಾಂ ಕಲ್ಸಿ. ಹಾಂ ಹಾಂ ಹಾಂ
ಮುಂದೆ ಎಲ್ಲ ತುಂಬ ಯೋಜನೆಗಳಿದಾವೆ.
ಹಾಂ
ದೇವ್ರ ಅದು ಹೆಂಗೆ ನಡ್ಸ್ಕೊಳ್ತಾನೋ, ಜನಪದವನ್ನು ಹೆಂಗೆ ಉಳಿಸ್ಬೇಕು.
ಹಾಂ
ಒಂದು ಶಕ್ತಿ ನಮ್ಮ ಸಂಘದ ಹೆಸರೇ ಇದೆ, ಚೌಡೇಶ್ವರಿ ಯುವಕ ಸಂಘ.
ಹಾಂ
ಆ ತಾಯಿ ಹೆಂಗೆ ನಡ್ಸ್ಕೊಂಡು ಹೋಗ್ತಾಳೋ, ಈ ನಮ್ಮ ಸಂಘವನ್ನು ಬೆಳೆಸ್ಕೊಂಡು ಹೋಗ್ತಾಳೋ, ಅವಳ ಜೊತೆಗೆ ನಾವು ಅವರ ಹೆಸರಲ್ಲಿ ನಾವು ಒಂದು ಕಾರ್ಯಕ್ರಮನ ಕೊಡ್ತಾ ಅವಳ ಹೆಸರಲ್ಲಿ ಈ ಕಾನಳ್ಳಿ ಊರನ್ನಾಗಿರ್ಬೋದು ಅಥವಾ ಜನಪದವನ್ನು ಉಳಿಸುವಂಥ ಪ್ರಯತ್ನ.
ಹ್ಞೂ ಕೊಡ್ತಾ. ಹಾಂ ಹಾಂ
ಈ ಜೊತೆ ನನ್ನ ಗುರುಗಳು ಅಂತ ಹೇಳಿದೆ, ಅದ್ರ ಜೊತೆ ಇನ್ನೊಂದು ನಮಗೆ ಕಡ್ಕೇರಿ ಅವರು ಕೂಡ ನಮಗಲ್ಲಿ ಸಪೋರ್ಟನ್ನು ಮಾಡ್ತಾರೆ.
ಹಾಂ ಹಾಂ ಸಪೋರ್ಟ್ ಮಾಡ್ತಾರೆ.
ಇಲ್ಲಿ ಸುರೇಶ ಸುರೇಶ್ ಅಣ್ಣ ಆಗಿರ್ಬೋದು, ಗಂಗಣ್ಣ ಆಗಿರ್ಬೋದು, ವಾಸಣ್ಣ ಆಗಿರ್ಬೋದು, ಅಲ್ಲಿ ತುಂಬ ಅವರು ಒಂದು ಟೀಮ್ ಇದೆ.
ಹಾಂ ಹ್ಞೂ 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 ಟೀಮ್ ಇದೆ,
ಅವರು ಕೂಡ ಎಲ್ಲರೂ ಕಾರ್ಯಕ್ರಮಕ್ಕೆ ನನ್ನನ್ನು ಕರ್ಕೊಂಡು ಹೋಗೋದು.
ಕರ್ಕೊಂಡು ಹೋಗ್ತಾರೆ.
ಈ ನನ್ನ ಸ್ನೇಹಿತ ಒಬ್ಬ ನಾಗರಾಜ ಒಣಿಕೇರಿ ಅಂತ ಒಬ್ಬ ಇದ್ದ ಇದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಅವರೆಲ್ಲರೂ ಕೂಡ ನನಗೆ ಎಲ್ಲದಕ್ಕೂ ಪ್ರೋತ್ಸಾಹ ಕೊಡ್ತಾರೆ.
ಪ್ರೋತ್ಸಾಹ ಮಾಡ್ತಿದ್ದಾರೆ.
ಏನು ಏನು ತಪ್ಪಾದರೆ ಹಿಂಗೆ ತಿದ್ಕೊಳ್ಬೇಕು ಎಲ್ಲದನ್ನು ಕೂಡ.
ತಿತ್ಕೊಳಕ್ಕೆ.
ನನ್ನ ಗುರುಗಳೊಬ್ಬರು ಇದ್ದಾರೆ, ರತ್ನಾಕರ್ ಸರ್ ಅಂತೇಳಿ, ಈ ಹಾಲ್ಕಟ್ಟ ಕಾಲೇಜಲ್ಲಿ ಕನ್ನಡ ಶಿಕ್ಷಕರಾಗಿ ಉಪನ್ಯಾಸಕರು ವರ್ಕ್ ಮಾಡ್ತಾ ಇದ್ದಾರೆ.
ಹಾಂ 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 ಓಕೆ. ಹಾಂ ಹಾಂ ಹಾಂ
ಎಲ್ಲ ರತ್ನಾಕರ್ ಸರ್ ಆಗಿದ್ದು, ಆಮೇಲೆ ಜಗನ್ನಾಥ್ ಮೊಗೇರ್ ಸರ್ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ಎಲ್ಲ ಸರ್ಗಳು ಮೇಡಮ್ಗಳು ಎಲ್ಲರೂ ಕೂಡ ನನಗೀಗ ಜನಪದವನ್ನು ಉಳಿಸ್ಲಿಕ್ಕೆ ನಮ್ಮ ಬೆನ್ನ ಹಿಂದೆ ನಿಂತ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಹ್ಞೂ ನಿತ್ಯ ಸಪೋರ್ಟ್ ಮಾಡ್ತಿದ್ದಾರೆ,
ಆ ಸಪೋರ್ಟ್ ಇವತ್ತು ಇಲ್ಲಿವರೆಗೆ ತಂದು ನಿಲ್ಲಿಸಿದೆ.
ತಂದು ನಿಲ್ಲಿಸಿದ್ದಾರೆ.
ಆ ಅದು ನನಗೆ ಇನ್ನೂವರೆಗೂ ಖುಷಿ.
ಹ್ಞೂ
ಅಂದರೆ ನಮಗೆ ಆ ಗುರುಗಳು ನನಗೇನು ಕೊಡೋಕ್ಕಾಗಲ್ಲ, ಗುರುವಿನ ಗುಲಾಮನಾಗ ತನಕ ಗುರುಗೆ ಅದನ್ನು ಮುಕ್ತಿ.
ಹಾಂ ಅದೇ ಹೌದು. ಹಾಂ.
ನಾವು ಇವತ್ತಿನ ಯಾವ ಅವ್ರು ಏನು ತೀರ್ಸೋಕ್ಕಾಗಲ್ಲ, ಋಣ ತೀರ್ಸೋಕ್ಕಾಗಲ್ಲ.
ಆ ಗುರುಗಳಿಗೆ ನೀವೇನು ಕಲೆಯಲ್ಲಿ ಬೆಳೆಸ್ಕೊಂಡು ಹೋಗ್ತೀರಾ ಅದೇ ಅವ್ರಿಗೆ ಕೊಡುವಂಥ.
ಹ್ಞೂ ಅದೇ ಅವರು ಯಾವಾಗಲೂ ಅಷ್ಟೇ, ಏ ನೀನು ಹಾಡ್ತೀಯಲ್ಲ ಖುಷಿ, ಅವರಿಂದಲೇ ನಾವೀಗ ಇವತ್ತು.
ಹ್ಞೂ ಹ್ಞೂ ಖುಷಿ.
ಆ ಗುರುಗಳಿಲ್ಲ ಅಂದ್ರೆ ನಾವೇನೂ ಇರಲಿಲ್ಲ, ಅವೆಲ್ಲ
ಹೌದು ಹೌದು. ಹ್ಞೂ ನಿಮ್ಮಿಂದ ನಾವು ನಾಲ್ಕು ಜನಕ್ಕೆ ಆ ಕಲೆ ಬೆಳೀತಾ ಹೋಗ್ತಂದ್ರೆ ಇನ್ನೂ ಅದು ಬೆಳೆಯುತ್ತೆ.
ಹಾಂ ಉಳಿತಾ ಹೋಗುತ್ತೆ. ಅಂದರೆ ಈಗ ಎಲ್ಲ ಗುರುಗಳು ನನ್ನ ತುಂಬ ಜನ ನನ್ನ ಸಂಘದಲ್ಲಿ ಮೂವತ್ತೇಳು ಜನ ಮೂವತ್ತೆಂಟು ಜನ ಇದ್ದಾರೆ, ಮೂವತ್ತೇಳು ಜನ ಹುಡುಗರು ಇದ್ದಾರಲ್ಲ, ಅವರೆಲ್ಲರ ಸಪೋರ್ಟ್.
ಹ್ಞೂ
ನನಗೊಬ್ಬರೇ ನಾನೊಬ್ಬನೇ ಅಂತಲ್ಲ, ಏನೋ ಅಂತಿದ್ರೆ ಅವ್ರು ಹೇಳಿದ್ರೆ ಅವ್ರನ್ನ ತಗೊಳ್ಳೋದು, ನಾವು ಹೇಳಿದ್ರೆ ಅವರು ತಗೊ ಎಲ್ಲ ಕೇಳಿ ಎಲ್ಲರೂ ಪ್ರತಿಯೊಬ್ಬರು ಗುರುಗಳಾಗಿ ಅಷ್ಟು ಜನ ಸೇರಿ ಜನಪದ ಕಲೆಯನ್ನು, ಅದು ನಮ್ಮ ಉತ್ತರ ಕನ್ನಡ ಜಿಲ್ಲೆ ಅಂತಲ್ಲ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಏನು ಜನಪದ ಕಲಾವಿದರಿದ್ದಾರೆ ಅವರೆಲ್ಲರ ಪ್ರಯತ್ನ ಜನಪದ ಕಲೆಯನ್ನು ಉಳಿಸುವಂತು.
ಹ್ಞೂ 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 ಎಲ್ಲರಕ್ಕೂ ಸೇರಿದ. ಹ್ಞೂ ಹ್ಞೂ ಹ್ಞೂ
ಆ ಅದರಲ್ಲಿ ನಮ್ಮ ತಂಡದ ಒಂದು ಸಣ್ಣ ಅಳಿಲು ಸೇವೆ ಅಳಿಲು ಸೇವೆ ನಡೀತಾ ಇದೆ.
ಅಳಸೇವೆ ನಡೀತದೆ. ನೀವು ಇಷ್ಟು ವರ್ಷಗಳ ಕಾಲ ಜನಪದ ಕಲೆಯಲ್ಲೇ ಇದ್ದೀರಾ, ನಿಮ್ಗೆ ಯಾವ್ದು ಸಂಘ ಸಂಸ್ಥೆಗಳು ಸನ್ಮಾನ ಮಾಡಿರ್ಬೋದು, ಅದು ಯಾವುದೋ ಪ್ರಶಸ್ತಿ ಕೊಟ್ಟಿರ್ಬೋದು, ಹೇಳ್ಬೋದಾ?
ಹಾಂ, ಅಂದರೆ ಸಂಘ ಸನ್ಮಾನ ಮೊದಲು ನನಗೆ ಸನ್ಮಾನ ಮಾಡಿದ್ದು ಕನ್ನಡ ಸಾಹಿತ್ಯ ಸಮ್ಮೇಳನ. ಅದರಲ್ಲಿ ಸಿದ್ದಾಪುರ ಅವರಗುಪ್ಪದಲ್ಲಿ ನಡೀತು.
ಹ್ಞೂ ಹ್ಞೂ ಓಕೆ.
ಅದರಲ್ಲಿ ನಿಮಗೆ ಪತ್ರಕರ್ತರೊಬ್ಬರು ಕನ್ನಡ ಕನೇಶ್ ಕೋಲ್ಸಿರ್ಸಿ ಅವರು, ಅವ್ರು ನನ್ನ ಮೊದಲಿಗೆ ಯುವ ಪ್ರತಿಭೆ ಅಂತೇಳಿ ನನ್ನ ಮೊದಲಿಗೆ ಸನ್ಮಾನ ಗುರುತಿಸಿದ್ದು.
ಹ್ಞೂ ಹ್ಞೂ ಓಕೆ. ಗುರುತಿಸ್ತಾರೆ. ಓಕೆ.
ಆನಂತರ ನನಗೆ ಪತ್ರಕರ್ತರು ನನ್ನನ್ನು ಬೆಳೆಸಿದವರು ಅಂತ ಹೇಳಿದ್ರೆ ತಪ್ಪೇ ಅಲ್ಲ.
ತಪ್ಪು. ಹಾಂ ಹಾಂ.
ನಾನು ಏನೇ ಮಾಡಿದ್ರು ಕೂಡ ಸಣ್ಣದಾಗಿ ಏನೋ ಒಂದು ಅಂಬೆಗಾಲ ಇಡ್ತಿದ್ರು ಗುರುತಿಸಿದವರು.
ನಿಮ್ಮನ್ನು ಗುರುತಿಸ್ತಾರೆ. ಓಕೆ.
ಈಗ ಎಲ್ಲ ಎಲ್ಲ ಪತ್ರಿಕೆಗಳು, ನಾನು ಒಂದು ಪತ್ರಿಕೆ ಅಂತ ಎಲ್ಲ ಪತ್ರಿಕೆಗಳು, ಅದು ನನ್ನ ಮೊದಲಿಗೆ ಸನ್ಮಾನ ಮಾಡಿದ್ದು ಕನೇಶ್ ಕೋಲ್ಸಿರ್ಸಿ.
ಹ್ಞೂ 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 ಕನ್ನಡ. ಓಕೆ.
ಆನಂತರ ಪ್ರತಿ ವರ್ಷ ಅಲ್ಲಿ ಎಲ್ಲ ಕಾರ್ಯಕ್ರಮಗಳು ನಮ್ಮ ಬ ಇಂಡಿ, ಬಿಜಾಪುರದ ಇಂಡಿಯಲ್ಲಿ, ಆನಂತರ ಕರುನಾಡ ಕಣ್ಮಣಿ ಅಂಥೇಳಿ ಬೆಂಗಳೂರಿನಲ್ಲಿ ಸರ್ವೆ ಕಲ್ಚರ್ ಅವರು ಸ ಕರುನಾಡ ಕಣ್ಮಣಿ ಅನ್ನುವಂಥದ್ದು.
ಹ್ಞೂ ಓಕೆ. ಹ್ಞೂ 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 ಹ್ಞೂ
ಆಮೇಲೆ ಮೈಸೂರು ಬೇಕರಿ ರಮೇಶ್ ಅನ್ನುವಂಥವ್ರು ಕಾಕುತ್ಸವರ್ಮ ಅನ್ನುವಂಥ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ.
ಹ್ಞೂ ಓಕೆ. ಹಾಂ ಹಾಂ.
ಆಮೇಲೆ ಶಿಕ್ಷಣ ಜ್ಞಾನ ಪತ್ರಿಕೆ ಅನ್ನುವಂಥದ್ದು ಕಲಬುರಗಿ, ಅಲ್ಲಿ ನನಗೆ ಜನಪದ ರತ್ನ ಅನ್ನುವಂಥ ಹೆಸರನ್ನು ಕೊಟ್ಟು ಸನ್ಮಾನ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ಹಲವಾರು ಸಂಘ ಸಂಸ್ಥೆಗಳು. ಆನಂತರ ಬಸವ ಏನು ಬಿಜಾಪುರದ ಬಸವ ಸಂಸ್ಕೃತಿ ಇಲಾಖೆ ಅನ್ನುವಂಥ ಅವರು ನನಗೆ ಯುವ ಜಾನಪದ ಕಲಾವಿದ ಅಂತ ಅಂದ್ರೆ ಅದ್ರ ಜೊತೆಗೆ ಇವೆಲ್ಲ, ಇದ್ರ ಜೊತೆಗೆ ನನಗೆ ಒಂದು ಶಿ ನಾಟಕ ಥಿಯೇಟರ್ ಡ್ರಾಮಾ ಅಂತ ಬರುತ್ತಲ್ಲ, ಅದರಲ್ಲಿ ಶರೀಫ ಎನ್ನುವಂಥ ಒಂದು ನಾಟಕವನ್ನು ಮಾಡಿದಾಗ ಅಲ್ಲೂ ಕೂಡ ಉತ್ತಮ ನಟನಾಯಕಾರ ಅಂತ ಹೇಳಿ ಕೂಡ ಬಿರುದನ್ನು ಕೊಟ್ಟಿದ್ದು.
ಹ್ಞೂ ಹಾಂ ಹ್ಞೂ ಹಾಂ
ಇನ್ನು ಹಲವಾರು ಸಂಘ ಸಂಸ್ಥೆಗಳು ಗುರುತಿಸ್ತಾ ಇದ್ದಾವೆ.
ಹ್ಞೂ
ಆ ಗುರುತಿಸುವಿಕೆ ನನಗೆ ಮತ್ತೊಂದಿಷ್ಟು ಜವಾಬ್ದಾರಿಗಳನ್ನು ಕೊಡ್ತಾ ಇದ್ದಾವೆ.
ಪ್ರೋತ್ಸಾಹ ನೀಡ್ತಾರೆ. ಹೌದು. ಹ್ಞೂ ಹೌದು
ಈ ಪ್ರಶಸ್ತಿಗಳು ಬಂತು, ಅದು ನನ್ನೊಬ್ಬಂದಲ್ಲ, ಎಲ್ಲರ ಬಂದರು ಜವಾಬ್ದಾರಿ.
ಹೌದು, ಎಲ್ಲರದ್ದು ಹೌದು. ಜವಾಬ್ದಾರಿ ಹೆಚ್ಚಾಗ್ತಾ ಹೋಗ್ತದೆ.
ಯಾವ ಪ್ರಶಸ್ತಿಗಳು ಬಂದವು ಅವೆಲ್ಲ ಜವಾಬ್ದಾರಿಗಳು ಹೆಚ್ಚಾಗ್ತಾ ಬರ್ತದೆ.
ಹ್ಞೂ ಹ್ಞೂ ಹೆಚ್ಚಾಗ್ತಾ ಹೋಗ್ತದೆ.
ಈ ಆಕಾಶವಾಣಿ ಎಲ್ಲ ಅವೆಲ್ಲ ಏನು ಇದೆಯಲ್ಲ, ಅವೆಲ್ಲ ಜವಾಬ್ದಾರಿಗಳು ಹೆಚ್ಚಾಗಿ ಮತ್ತಷ್ಟು ಜನಪದನ ಉಳಿಸ್ಲಿಕ್ಕೆ ಪ್ರೇರಣೆ ಆಗ್ತು ಅನ್ನೋ ನನಗೆ ತುಂಬ ಖುಷಿ ಅನ್ನುವಂಥದ್ದು ಜನಪದ.
ಹ್ಞೂ ಹ್ಞೂ ಹೆಚ್ಚು ಸರ್ ಪ್ರೇರಣೆ ಆಗ್ತದೆ.
ಇನ್ನು ಹಲವಾರು ಪ್ರಶಸ್ತಿಗಳಿದ್ದಾವೆ.
ಹಾಂ ಹಾಂ
ಆ ಪ್ರಶಸ್ತಿಗಳು ಎಲ್ಲ ಒಂದು ನಮಗೆ ಬೆನ್ನು ತಟ್ಟುವಂತಹ ಚಪ್ಪಾಳೆ ಕೆಲಸವನ್ನು ಮಾಡ್ತಾ ಇದ್ದಾವೆ ಅನ್ನುವಂಥದ್ದು.
ಬೆಂಚ್ ಹೌದು ಹೌದು ಕೆಲಸ ಮಾಡ್ತಾರೆ. ಹಾಂ ಕೆಲಸ ಮಾಡ್ತಾರೆ. ಈಗ ನೀವು ಇಷ್ಟು ವರ್ಷಗಳ ಕಾಲ ಜನಪದನ ಬೆಳೆಸ್ತಾ ಇದ್ದೀರಾ, ಒಂದು ಖುಷಿ ವಿಷಯ.
ಹಾಂ
ಆದರೆ ಯುವಕರು ಈಗ ಸ್ವಲ್ಪ ಜನಪದ ಕಲೆಯಲ್ಲಿ ಸ್ವಲ್ಪ ತಮ್ಮನ್ನು ತೊಡಸ್ಕೊಳ್ಳೋದ್ರಲ್ಲೂ ಸ್ವಲ್ಪ ಕಡಿಮೆ ಇದೆ. ಮೊಬೈಲ್ ಇರ್ಬೋದು, ಧಾರಾವಾಹಿ, ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಇರೋದ್ರ ಮೂಲಕ ಅದರಲ್ಲಿ ಜನಪದ ಕಲೆ ಸ್ವಲ್ಪ ಕಡಿಮೆ ಆಗ್ತದೆ.
ಹಾಂ
ಅವ್ರಿಗೆ ನೀವೇನಾದರೂ ಒಳ್ಳೆ ಮೆಸೇಜ್ ಕೊಡೋದಾದ್ರೆ ಏನು ಹೇಳ್ತೀರಾ?
ಈ ಯುವ ಜನತೆ ಹೆಚ್ಚಾಗಿ ಏನು ಮಾಡ್ತಿದೆ, ಮೊಬೈಲನ್ನು ನೋಡಿ ಅಥವಾ ಗೇಮ್ಗಳನ್ನು ಮತ್ತೇನೋ.
ಹ್ಞೂ ಹ್ಞೂ
ಆದರೆ ಈ ಯಾವ ನಾವೇನು ಮಾಡ್ತಿದ್ದೇವೆ, ನಾನೀಗ ಕೂಡ ನನ್ನದೇ ಕಾಲೇಜಲ್ಲಿ ನಾನೇನು ಮಾಡ್ತಿದ್ದೀನಿ ಕೇಳಿದೆ, ಯಾವುದು ನಾನು ಮೊದಲೇ ಹೇಳಿದ್ದೀನಿ.
ಹ್ಞೂ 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 ಹ್ಞೂ
ಈಗ ಒಂದು ಕಾರ್ಯಕ್ರಮ ಆಯಿತು, ಜನಪದ ಕಾರ್ಯ ಹಾಡನ್ನು ಹೇಳುವಂಥದ್ದು, ಅಥವಾ ನಮ್ಗೆ ಈಗ ಸದ್ಯ ಪ್ರಸ್ತುತ ನಾನು ಕನ್ನಡ ಜಾನಪದ ಪರಿಷತ್ತು ಸಿದ್ದಾಪುರ ಏನು ಘಟಕದ ಕಾರ್ಯದರ್ಶಿಯಾಗಿ ಕೆಲಸವನ್ನು ಮಾಡಿದೆ.
ಹ್ಞೂ ಓಕೆ ಹ್ಞೂ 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 ಓಕೆ.
ಎಂ ಕೆ ನಾಯ್ಕ್ ಗೊತ್ತಿರಬೇಕು, ನಾಣಿಕಟ್ಟ ಕಾಲೇಜಿನ ಪ್ರಾಚಾರ್ಯರು, ಅವರು ಅಧ್ಯಕ್ಷರಾಗಿದ್ದಾರೆ. ಅವು ನಾವು ಈ ಸಂಘ ಸಂಸ್ಥೆಯನ್ನು ಕಟ್ಟಿಕೊಂಡು ಅಲ್ಲಿ ಕಾರ್ಯಕ್ರಮವನ್ನು ಕೊಡುವಂಥದ್ದು.
ಹ್ಞೂ
ನನ್ನ ಟೀಮ್ ಏನು ಮಾಡ್ತೇವೆ ಕೇಳಿದ್ರೆ, ಯಾವ್ದಾದ್ರು ಶಾಲೆ ಆಗಿರ್ಬೋದು, ಅಲ್ಲೋಗೊಂದು ಹಾಡನ್ನು ಹೇಳೋದು, ಅವರಿಗೆ ನಾವು ಹಾಡಿ ಅವ್ರ ಹತ್ರ ಹಾಡ್ಸೋದಾಗ ಅವರಿಗೆ ಇಂಟ್ರೆಸ್ಟ್ ಬರುತ್ತೆ.
ಹ್ಞೂ ಹ್ಞೂ
ನಾಳೆ ಕಲ್ಸ್ಕೊಡ್ರಿ ಅಂತ ಕೇಳ್ತಾರೆ. ಹಾಂ, ಕಲ್ಸ್ಕೊಡ್ರಿ, ನಾವು ಕಲ್ ರೆಡಿ.
ಹ್ಞೂ
ಅವರಿಗೆ ಯುವ ಜನತೆಗೆ ನಾವು ಇದನ್ನು ಬಿಟ್ಟರೆ ಏನು ನೆಮ್ಮದಿ ಸಿಗುತ್ತೆ ಅನ್ನೋದು ಹೇಳ್ತಾ ಬಂದರೆ, ಮಾತಾಡ್ತಾ ಬಂದ್ರೆ ಇನ್ನೂ ಹೆಚ್ಚೆಚ್ಚು ಭಾಷಣಗಳಕ್ಕಿಂತ ಕಾರ್ಯಕ್ರಮ ನಡೆದಾಗ ಜ ಹಿಂಗೆಲ್ಲ ಜನಪದ ಕಲೆ ಇದ್ದಾವೆ, ಇವು ವೀರಗಾಸೆಗಳಿದ್ದಾವೆ, ಹಿಂಗೆ ಮಾಡಿದ್ರೆ ಹಿಂಗೆ ಆಗತ್ತೆ, ನಾಲ್ಕು ಜನ ನಮ್ಮನ್ನು ಗುರುತಿಸ್ತಾರೆ, ಅವೆಲ್ಲ ನಡೀತಾ ಇದ್ದಾಗ ಕಾರ್ಯಕ್ರಮಗಳು, ಗೋಷ್ಠಿಗಳು ಎಲ್ಲ ಕಾರ್ಯಕ್ರಮ ನಡೀತಾ ಇದ್ದಾಗ ತನ್ನಿಂತಾನೇ ಯುವ ಜನತೆ ಜನಪದದಲ್ಲಿ ಮುಳುಗ್ಬೋದು.
ಹೌದು. ಹ್ಞೂ ಹ್ಞೂ ಹೌದು. ಹ್ಞೂ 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 ಮುಳುಗ್ತದೆ, ಹೌದು.
ಈ ಆಧುನಿಕ ಜಗತ್ತು ಎಲ್ಲಿ ಹಾಳಾಗೋದನ್ನು ಬಿಟ್ಟು ಈ ಜನಪದದ ಕಲೆಗೆ ಬಂದರೆ ತಾವು ಜೀವನ ರೂಪಿಸ್ಕೊಳ್ಬೋದು.
ಹ್ಞೂ ಹ್ಞೂ
ಇವತ್ತು ಒಬ್ಬ ಗೋಪಾಲ್ ಕಾನಳ್ಳಿ ಅಲ್ಲ, ಇದನ್ನು ಜನಪದ ಕಲೆಯನ್ನು ಉಳಿಸ್ಕೊಂಡ್ರೆ ಪ್ರತಿಯೊಬ್ಬರು ಕೂಡ ಗೋಪಾಲ್ ಕಾನಳ್ಳಿ ಅಲ್ಲ, ನಾನು ಒಬ್ಬನೇ ಅಂತಲ್ಲ, ಇಲ್ಲಿ ನಮ್ಮ ಎಲ್ಲರೂ ಕೂಡ ಜನಪದ ಕಲಾ, ಎಲ್ಲರೂ ದೊಡ್ಡ ದೊಡ್ಡ ಕಲಾವಿದರು.
ಹ್ಞೂ ಹೌದು ಹೌದು. ಹ್ಞೂ ಕಲೆಯಲ್ಲಿ ತೊಡ ಕಲಾವಿದರು.
ನಾವಿನ್ನೂ ಅಂಬೆಗಾಲು ಇಡುವಂಥವ್ರು ನಾವು ಅಂಬೆ, ಆದರೆ ಆ ಎಲ್ಲರ ಹೆಸರನ್ನು ಉಳಿಸ್ಲಿಕ್ಕೆ ನಮ್ಮದು ನಳಿಲೆ ಸೇವೆ ಅನ್ನೋದು ನನಗೆ ತುಂಬ ಖುಷಿ ಇದೆ.
ಹಾಂ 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 ನಿಮ್ಮದೊಂದು ಅಳಿಲು ಸೇವೆ. ಹಾಂ. ಇಷ್ಟೊತ್ತು ನೀವು ಜನಪದ ಕಲೆಗಳ ಹಲವಾರು ಪ್ರಕಾರಗಳಿರ್ಬೋದು, ಜನಪದ ಕಲೆಗಳ ಮಹತ್ವ ಇರ್ಬೋದು, ಜನಪದ ಕಲೆಯನ್ನು ಹೇಗೆ ಯುವಕರು ಬೆಳೆಸ್ಕೊಂಡು ಹೋಗ್ಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನಮ್ಮ ವೀಕ್ಷಕರಿಗೆ ಕೊಟ್ಟಿದ್ದಕ್ಕೆ ನಾವು ನಿಮಗೆ ಧನ್ಯವಾದ ಅರ್ಪಿಸ್ತೇನೆ.
ಈ ಒಂದು ಅವಕಾಶವನ್ನು ಮಾಡಿಕೊಟ್ಟಂಥ Malenadu Media ಕ್ಕೂ ಕೂಡ ಗೋಪಾಲ್ ಕಾನಳ್ಳಿ ಹಾಗೂ ಚೌಡೇಶ್ವರಿ ಯುವಕ ಸಂಘದ ಎಲ್ಲ ಸದಸ್ಯರ ಪರವಾಗಿ ಅನ್ ಒಂದು ಜನಪದ ಕಲೆಯನ್ನು ಪರಿಚಯಿಸಬೇಕು, ಜನಪದ ಕಲೆಯನ್ನು ಉಳಿಸ್ಬೇಕು ಅಂಥೇಳಿ ಒಬ್ಬ ಕಲಾವಿದನನ್ನು ಕೂರಿಸಿ ಸಂದರ್ಶನ ಮಾಡಿ ಜಗತ್ತಿಗೆ ತೋರಿಸಿ ಆ ಜನಪದವನ್ನು ಬೆಳೆಸಲಿಕ್ಕೆ ತಾವು ಕೂಡ ಒಂದು ದಾರಿ ಮಾಡಿಕೊಡ್ತಾ ಇದ್ದೀರಿ. ತಮಗೂ ಕೂಡ ನನ್ನ ಗೋ ಗೋಪಾಲ್ ಕಾನಳ್ಳಿಯ ಪರವಾಗಿ ಹಾಗೂ ನನ್ನ ಎಲ್ಲ ಸಂಘದ ಪರವಾಗಿ ತಮಗೂ ಕೂಡ ತುಂಬ ಹೃದಯ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮಸ್ಕಾರ.